ನಮ್ಮ ವಿಶ್ವೇಶ್ವರ ಡೆವಲಪ್ಮೆಂಟ್ ಆರ್ಗನೈಸೇಷನ್ ವತಿಯಿಂದ ಒಂದು ಜನವರಿ 7 ಮೈಸೂರು ಕಲಾಮಂದಿರದಲ್ಲಿ ಸುಗ್ಗಿ ಸಂಭ್ರಮ, ಕೃಷಿ ಸುಗ್ಗಿ ಸಂಭ್ರಮ ಅಂತ ಒಂದು ಪ್ರೋಗ್ರಾಮ್ ಮಾಡ್ತಾ 27 ಜನ ಕೃಷಿಕರ ಆಯ್ಕೆ ಮಾಡ್ಕೊಂಡು ಲಕ್ಷ ಗಂಟ ನಾವು ಕ್ಯಾಶ್ ಪ್ರೈಸ್ ಕೊಡಬೇಕು, ಒಂದು ಫಿಲಮ್ ಫೇರ್ ಅವಾರ್ಡ್ ಥರ ಮಾಡಬೇಕು ಅನ್ನೋ ಒಂದು ನಿರ್ಧಾರದಿಂದ ಇವಲ್ಲೇ ಪಾಂಡವಪುರ ತಾಲೂಕು ಶಂಭುನಹಳ್ಳಿ ಗ್ರಾಮದ ಶ್ರೀ ಮಂಜು ಅವರ ತೋಟಕ್ಕೆ ಬಂದಿದ್ದೀವಿ.
ಶಂಭೂರಳ್ಳಿ.
ಮಂಜು ಅವರ ತೋಟ ಇಲ್ಲೇ ನೋಡ್ತಾ ಇದ್ದಾರೆ. ಒಂದು ಮಲೆನಾಡಿಗಿಂತ ಅದ್ಭುತವಾಗಿ ಇದೊಂದು ಕಾಡು ಸೀಮೆ, ಯಾಕಂದ್ರೆ ನಮ್ಮದು KRS ಇಂದ ಮೇಲ್ಭಾಗದಲ್ಲಿದೆ. ನಮ್ಗೆ ಯಾವುದೇ ಆದ ಓಕೆ
1 ಎಕರೆ 30 ಗುಂಟೆ ಭೂಮಿ ಐತೆ. ನಾವು ಅರ್ಧ ಎಕರೆಯಲ್ಲಿ ಮಾತ್ರ ಮೆಣಸು ಮಾಡ್ತಾ ಇರೋದು. 180 ಮರಕ್ಕೂ ಸಿಲ್ವರ್ ಮರಕ್ಕೆ ಹಬ್ಸಿದ್ವಿ ಸರ್.
ಓಕೆ
ಸಿಲ್ವರ್ಗೆ ತುಂಬಾ ಚೆನ್ನಾಗಿರ್ತದೆ ಅಂದ್ಬಿಟ್ಟು silver ಮರ ತಂದು ನೆಟ್ವಿ.
okay ಓಕೆ
ನೆಟ್ಟು 3 ವರ್ಷಕ್ಕೆ ಮೆಣಸಿನ ಗಿಡ ನೆಟ್ವಿ ಸರ್. ಈಗ ಯಾವುದೇ ಥರದ ಕಳೆ ಔಷಧಿ ಆಗಲಿ, ಉಳುಮೆ ಆಗಲಿ ಯಾವುದೂ ಇಲ್ಲ ಸರ್ ಇಲ್ಲಿ ಈ ಭೂಮಿಗೆ.
okay ಓಕೆ. ಭಾಳ ಸಿಂಪಲ್ ವಿಧಾನ ಇದು. ನಾವು ರೈತರುಗಳು ನಾವು ಈ ಥರ ಒಂದು ಸಣ್ಣದ ಸರಳವಾಗಿ ಇನ್ಸ್ಟ್ರೂಮೆಂಟ್ಗಳು ಯೂಸ್ ಮಾಡೋದ್ರಿಂದ ನಾವು ನಮ್ಮ ಶ್ರಮನ ಕಡಿಮೆ ಮಾಡ್ಕೋಬೋದು. ಎಲ್ಲ ಹಸಿರು ಕಾಳು ಕಾಣ್ತಾ ಇದೆ, ನಾವೆಲ್ಲ ಕಪ್ಪು ಮೆಣಸು ನೋಡ್ತೀವಿ. ಏನು ಪ್ರೋಸೆಸ್ ಮಾಡ್ತೀರಿ, ಯಾವ ಥರ ಮಾಡ್ತೀರಿ? ಇರ್ಬೇಕು, ಸುಡಬೇಕು.
ಮಳ್ಳುವಂಗಿರ್ಬಾರ್ದು, ಸುಡಬೇಕು.
ಹಾಂ ಹಾಂ, ಹಜ್ಬೇಕಾ?
ಅದನ್ನ ಸೊಳ್ಳೆ ಪರದೆ ಒಳಗಡೆ ಹಾಕೋದು 2-3 ನಿಮಿಷ ಸರ್ ಅಷ್ಟೇ.
2-3 ನಿಮಿಷ ಅಜ್ಜಿ ಅಜ್ಜಿ ಹಜ್ಬೇಕು.
ಹಚ್ಚಿ ಹಚ್ಕೋಬೇಕು.
ಹಂಗೆ ಹೆಜ್ಜಾದ್ಮೇಲೆ
ನೀರ್ಗಜದಿಂದ 3 ಬಿಸಿಲಿಗೆ ಮಾರಾಟ ಮಾಡುವಂಗೆ ಆಗತ್ತೆ ಸರ್. ಇದು 100 ಕೆಜಿವರೆಗೆ ಸಿಗ್ಬೇಕು.
ಹಾಂ ಓಕೆರಾ? 700 kg into ಕಡಿಮೆನೇ ಹಾಕಲ್ಲ, 700 ರೂಪಾಯಿ ಬೇಡ, 600 ರೂಪಾಯಿ ನಂಗೆ ಏಳಾರಲ್ಲಿ 42, 4,22,000 ರೂಪಾಯಿ.
42.
4 ಜನ ಒಂದು ಕುಟುಂಬ ಅರ್ಧ ಎಕರೆಯಲ್ಲಿ ಹೆಚ್ಚು ಕಡಿಮೆ 5 ಲಕ್ಷ ರೂಪಾಯಿ ಆದಾಯ ಮಾಡ್ತಾ ಇದ್ದಾರೆ ಅಂದರೆ ಅದೊಂದು ಅಚೀವ್ಮೆಂಟ್. ಮುಂದಿನ ಇನ್ನೂ ಒಂದು 5-6 ವರ್ಷದಲ್ಲಿ ಒಂದು 15 ಲಕ್ಷ ಆದಾಯ ಬರುತ್ತೆ. 1.5 ಎಕರೆಯಲ್ಲಿ 1.5 ಎಕರೆ 15 ಲಕ್ಷ ಆದಾಯ ಅದೇನು ಕಡಿಮೆ ಎಲ್ಲ. ನಮಸ್ಕಾರ ಎಲ್ರಿಗೂ.
ನಮಸ್ಕಾರ ಸರ್.
ನಮಸ್ಕಾರ ಮಂಜು ಅವರೇ, ನಮಸ್ಕಾರ ಗೌಡ್ರೆ.
ನಮಸ್ತೆ
ಇವತ್ತು ನಮ್ಮ ವಿಶ್ವೇಶ್ವರ ಡೆವಲಪ್ಮೆಂಟ್ ಆರ್ಗನೈಸೇಷನ್ ವತಿಯಿಂದ ಒಂದು ಜನವರಿ 7 ಮೈಸೂರು ಕಲಾಮಂದಿರದಲ್ಲಿ ಸುಗ್ಗಿ ಸಂಭ್ರಮ, ಕೃಷಿ ಸುಗ್ಗಿ ಸಂಭ್ರಮ ಅಂತ ಒಂದು ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ. ಅದು ಒಂದು 3 ಡಿಸ್ಟಿಕ್ಕಲ್ಲಿ, ಮಂಡ್ಯ, ಮೈಸೂರು, ಚಾಮರಾಜನಗರ 3 ಡಿಸ್ಟಿಕ್ಕಲ್ಲಿ ಒಂದು ಕಾಂಪಿಟೇಷನ್ ಥರ ಮಾಡ್ತಾಯಿದೆ. 27 ಜನ ಕೃಷಿಕರ ಆಯ್ಕೆ ಮಾಡ್ಕೊಂಡು ಅವ್ರದ್ದೆಲ್ಲ ವೀಡಿಯೋಗಳನ್ನ ಯೂಟ್ಯೂಬಲ್ಲಿ ನಾವು ಅಪ್ಲೋಡ್ ಮಾಡ್ತೀವಿ. ಯಾರು ಹೆಚ್ಚು ರೇಟಿಂಗ್ಸ್ ತಗೊಳ್ತಾರೆ, ಹೆಚ್ಚು ಲೈಕ್ಸ್ ತಗೊಳ್ತಾರೆ, ಅದು 50% ಮಾರ್ಕ್ಸ್ ಅಲ್ಲಿ ಕೌಂಟ್ ಆಗುತ್ತೆ. 50% ಮಾರ್ಕ್ಸ್ ಜೂರಿ ಕಮಿಟಿ ಇರ್ತದೆ. ಎರಡು ಕ್ಲಬ್ ಆಗಿ ಯಾರು ಹೈಯೆಸ್ಟ್ ತಗೊಳ್ತಾರೆ ಅವ್ರಿಗೆ ಆ 3 ಜನ ರೈತರು, 27 ಜನ ರೈತರಲ್ಲಿ 3 ಜನ ರೈತರುಗಳು ಹೆಚ್ಚು ಕಡಿಮೆ 1 ಲಕ್ಷ ಗಂಟ ನಾವು ಕ್ಯಾಶ್ ಪ್ರೈಸ್ ಕೊಡಬೇಕು, ಒಂದು ಫಿಲಮ್ ಫೇರ್ ಅವಾರ್ಡ್ ಥರ ಮಾಡಬೇಕು ಅನ್ನೋ ಒಂದು ನಿರ್ಧಾರದಿಂದ ಇವತ್ತು ನಮ್ಮ ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ಶಂಭುನಹಳ್ಳಿ ಗ್ರಾಮದ ಶ್ರೀ ಮಂಜು ಅವರ ತೋಟಕ್ಕೆ ಬಂದಿದ್ದೀವಿ.
ಶಂಭೂರಳ್ಳಿ.
ಏನಪ್ಪ ವಿಶೇಷಪ್ಪ ಅಂದರೆ, ಮಂಜು ಅವ್ರ ತೋಟ ಇಲ್ಲೇ ನೋಡ್ತಾ ಇದ್ದಾರೆ. ಒಂದು ಮಲೆನಾಡಿಗಿಂತ ಅದ್ಭುತವಾಗಿ ಇದೊಂದು ಕಾಡು ಸೀಮೆ, ಯಾಕಂದರೆ ನಮ್ಮದು KRS ಇಂದ ಮೇಲ್ಭಾಗದಲ್ಲಿದೆ. ನಮ್ಗೆ ಯಾವುದೇ ಆದ ನೀರಾವರಿ ಅನುಕೂಲ ಇಲ್ಲ. ಇವರು ಬೋರ್ವೆಲ್ಗಳಿಂದ ಒಂದು ಅದ್ಭುತವಾಗಿ ಒಂದು ಕಾಳುಮೆಣಸು ಕೃಷಿ ಮಾಡಿದ್ದಾರೆ. ಅವ್ರದ್ದು ಅನುಭವಗಳು ಏನು, ಎಷ್ಟು ಆದಾಯ ಮಾಡ್ತಾ ಇದ್ದಾರೆ, ಯಾವ ಥರ ಕೃಷಿ ಮಾಡ್ತಾರೆ, ಇದ್ರ ಬಗ್ಗೆ ತಿಳ್ಕೊಳ್ಳೋಕ್ಕೆ ಇವತ್ತು ನಾವು ಇಲ್ಲಿ ಬಂದಿದ್ದೀವಿ. ಮಂಜು ಅವರೇ, ಹೇಳಿ, ಈಗ ನೀವು ಇಲ್ಲೆಲ್ಲ ಕಣ್ಮುಂದೆ ನೋಡ್ತಾ ಇದ್ದೀವಿ, ಮೆಣಸು ಕೃಷಿ ಮಾಡಿದ್ದೀರಿ. ಎಷ್ಟು ಎಕರೆ ಜಮೀನಿದೆ, ಎಷ್ಟು ಮೆಣಸು ಬೆಳ್ಳಿ ಹಾಕಿದ್ದೀರಿ, ಯಾವ ಥರ ಮಾಡ್ತಾ ಇದ್ದೀರಿ?
ಸರ್. ಇಲ್ಲಿ 1 ಎಕರೆ 30 ಗುಂಟೆ ಭೂಮಿ ಐತೆ.
ಓಕೆ,
ನಾವು ಅರ್ಧ ಎಕರೆಯಲ್ಲಿ ಮಾತ್ರ ಮೆಣಸು ಮಾಡ್ತಾ ಇರೋದು.
ಅರ್ಧ. ಎಷ್ಟು ಗಿಡಗಳಿದೆ, ಎಷ್ಟು ಯಾವ ಗಿಡ ಕಪ್ಸಿದ್ದೀರಿ?
ಇದು 180 ಸಿಲ್ವರ್ ಗಿಡ ಐತೆ.
ಸಿಲ್ವರ್ ಮರಕ್ಕೆ ನೀವು ಮೆಣಸು ಹಬ್ಸಿದೆ 180ಕ್ಕೆ.
ಸಿಲ್ವರ್ ಮರಕ್ಕೆ ಹಬ್ಸಿದ್ವಿ ಮೆಣಸನ್ನ. 180 ಮರಕ್ಕೂ ಸಿಲ್ವರ್ ಮರಕ್ಕೆ ಹಬ್ಸಿದ್ವಿ ಸರ್.
ಓಕೆ, ನೀವು ಈ ಮೆಣಸು ಮಾಡೋಕ್ಕಿಂತ ಮುಂಚೆ ಏನು ಮಾಡ್ತಾ ಇದ್ದೀರಿ, ಯಾವ ಥರ ಕೃಷಿ ಮಾಡ್ತಾ ಇದ್ದೀರಿ?
ಇಲ್ಲಿ ತರಕಾರಿ ಮಾಡ್ತಿದ್ವಿ, ಬಾಳೆ ಬೆಳೆದಿದ್ವಿ.
ಮಾಮೂಲಿ ಎಲ್ಲ ನಮ್ಮ ಅತ್ತ ಸುತ್ತಮುತ್ತ ರೈತರು ಬೆಳೆಯಂಗೆ ಬಾಳೆ ಇದು ಮಾಡಿದ್ರಿ.
ಹಾಂ ಹೌದು ಸರ್.
ಮೆಣಸ್ಗೆ ಹೆಂಗೆ ಬಂದ್ರಿ, ಯಾವ ಥರ ಕೃಷಿ ಮಾಡ್ತಾ ಆರ್ಗ್ಯಾನಿಕ್ ಯೂಸ್ ಮಾಡ್ತಾ ಇದ್ದೀರಾ, ಕೆಮಿಕಲ್ ಯೂಸ್ ಮಾಡ್ತಾ ಇದ್ದೀರಾ, ಅದ್ರ ಬಗ್ಗೆ ವಿವರವಾಗಿ ತಿಳಿಸ್ಬೋದಾ?
ಇಲ್ಲಿ ಕ್ಯಾತ್ನಳ್ಳಿ ಒಬ್ರು ಸ್ವಲ್ಪ ಬೆಳೆದಿದ್ರು ಸರ್ ಅಡಿಕೆಗೆ. ಅವರು ಅಡಿಕೆಗೆ ಬೆಳೆದಿದ್ರು.
ಹಾಂ, ಅವ್ರು ಹಾಂ
ನಾವು ಮೊಬೈಲಲ್ಲಿ ನೋಡ್ತಾ ನೋಡ್ತಾ ಸಿಲ್ವರ್ಗೆ ತುಂಬ ಚೆನ್ನಾಗಿರ್ತದೆ ಅಂದ್ಬಿಟ್ಟು ಸಿಲ್ವರ್ ಮರ ತಂದು ನೆಟ್ವಿ.
ಓಕೆ ಓಕೆ
ನೆಟ್ಟು 3 ವರ್ಷಕ್ಕೆ ಮೆಣಸಿನ ಗಿಡ ನೆಟ್ವಿ ಸರ್.
ಓಕೆ. ಈಗ ಮೊದಲು ಯಾವ ಥರ ಈಗ ಹೇಳಿದ್ರೆ ನಾವು ಬಾಳೆ ಬೆಳಿತಿರೋ, ತರಕಾರಿ ಬೆಳಿತಿದ್ದೋ ಅಂತ, ಅಲ್ಲಿ ಯಾವ ಥರ ಗೊಬ್ಬರಗಳು ಯೂಸ್ ಮಾಡ್ತಾ ಇದ್ರಿ, ಯಾವ ಥರ ವ್ಯವಸಾಯ ಮಾಡ್ತಾ ಇದ್ರಿ, ಇಲ್ಲೇನು ಮಾಡ್ತಾ ಇದ್ದಾರೆ ಹೇಳ್ಬೋದಾ?
ಹ್ಞೂ
ಅಲ್ಲಿ ಬದಲಾವಣೆ?
ಅಲ್ಲಿ ತಿಪ್ಪೆ ಗೊಬ್ಬರನೂ ಹಾಕ್ತಿದ್ವು, ಮೆನ್ಯೂರು, ಕ್ರಿಮಿನಾಶಕಗಳು ಬಳಸ್ತಿದ್ವು.
ಓಕೆ, ಪೆಸ್ಟಿಸೈಡ್ ಯೂಸ್ ಮಾಡ್ತಾ ಇದ್ರಿ.
ಕಳೆ ಔಷಧಿ ಅಲ್ಪ ಸ್ವಲ್ಪ ನಮ್ಮ ಭೂಮಿಗೂ ಬಳಸಿದ್ದೀವಿ.
ಓಕೆ
ಈಗ ಯಾವುದೇ ಥರದ ಕಳೆ ಔಷಧಿ ಆಗಲಿ, ಉಳುಮೆ ಆಗಲಿ ಯಾವುದೂ ಇಲ್ಲ ಸರ್ ಇಲ್ಲಿ ಭೂಮಿಗೆ.
ಓಕೆ. ಹಾಂ
5 ವರ್ಷದಿಂದ ಜಾಸ್ತಿ.
5 ವರ್ಷ.
ಹಾಂ, ಈಗ 5 ವರ್ಷದಿಂದ ಭೂಮಿ ಉಳುಮೆ ಮಾಡ್ತಾ ಇಲ್ಲ, ಯಾವುದೇ ಕೆಮಿಕಲ್ ಯೂಸ್ ಮಾಡ್ತಾ ಇಲ್ಲ.
ಹ್ಞೂ
ಮತ್ತು ಏನು ಯಾವ ಥರ ಗೊಬ್ಬರ, ಏನು ಗೊಬ್ಬರ ಯೂಸ್ ಮಾಡ್ತಾ ಇದ್ದೀರಿ?
ನಾವು ಡಾಕ್ಟರ್ ಸಾಯಿಲ್ ಫರ್ಟಿಲೈಸರ್ ಬೋಸ್ಟ್ ಕೊಡ್ತೀವಿ.
ಓಕೆ ಓಕೆ, ಡಾಕ್ಟರ್ ಸಾಯಿಲ್ ಅನ್ನೋ ಒಂದು ದ್ರವ ರೂಪದ ಗೊಬ್ಬರ ಯೂಸ್ ಮಾಡ್ತಾ ಇದ್ದೀರಿ, ಫರ್ಟಿಲಿಟಿ ಬೂಸ್ಟ್ ಅನ್ನೋದು ಯೂಸ್ ಮಾಡ್ತಿದ್ದೀರಿ, ಆಮೇಲೆ ಪೊಟಾಸ್ ಸ್ಲರಿ ಕೊಡ್ತಾ ಇದ್ದೀರಿ.
ಹಾಂ, ಗೊಬ್ಬರ ಕೊಡ್ತೀವಿ ಸರ್ ನಾವು. ಹಾಂ, ಪೊಟಾಸ್ ಸ್ಲರಿ, ಫಾಸ್ಫರಸ್ ಸ್ಲರಿ ಕೊಡ್ತೀವಿ, ಜೀವಾಮೃತ ಕೊಡ್ತೀವಿ.
ಓಕೆ, ಒಳ್ಳೇದು. ಹಾಂ, ಅಂದರೆ ಈಗ ನೀವು ಕೆಮಿಕಲ್ಗಳಿಂದ ಆ ಥರ ಏನೋ ಕೆಮಿಕಲ್ DAP, urea ಈ ಥರದಿಂದ ಬಂದು 5 ವರ್ಷದಿಂದ ಪರಿಪೂರ್ಣವಾಗಿ ಫುಲ್ ಆರ್ಗ್ಯಾನಿಕ್ ಬಂದಿದ್ದೀರಿ.
ಹಾಂ,
ಆ ಭೂಮಿಗೆ ಬೇಕಾದದ್ದು, ಗಿಡಗಳಿಗೆ ಬೇಕಾದ ತಾಕತ್ನ ಈ ಥರ ಒಂದು ಡಾಕ್ಟರ್ ಸಾಯಿಲಿಂದ ನೀವು ಪಡ್ಕೊಳ್ತಾ ಇದ್ದೀರಿ, ನೀವು ಹಾಕ್ತಾ ಇದ್ದೀರಿ.
ಹೌದು.
ಈಗ ಮೆಣಸು ಕೃಷಿಗೆ ಬರೋಣ.
ಹ್ಞೂ
180 ಗಿಡಗಳಿದೆಯಾ? ಎಲ್ಲಿಂದ ಗಿಡ ತಂದ್ರಿ, ಯಾವ ಥರ ನಾಟಿ ಮಾಡಿದ್ರಿ ಒಂಚೂರು ತೋರಿಸ್ಬೋದಾ?
ಬನ್ನಿ. ಹಾಂ, ಬನ್ನಿ ಸರ್, ಬನ್ನಿ.
ಓಕೆ, ಹಾಂ,
ಇದನ್ನು ಸರ್ ನಾವು ಕುಶಾಲನಗರದಿಂದ ಈ ಮೆಣಸಿನ ಗಿಡ ತಂದದ್ದು.
ಓಕೆ, ಕುಶಾಲನಗರದಿಂದ ತಂದ್ರಿ. ಓಕೆ, ಪಣಿಯರ್ 1.
ಇದು ಪನೀರ್ 1 ಅಂತ ಸರ್, ಇದು ಜಾತಿ ಪನೀರ್ 1 ಇದು.
ಓಕೆ ಆಯ್ತಾ, ಓಕೆ ಓಕೆ, ಹಾಂ, ಓಕೆ, ಹಾಂ, ಓಕೆ, ಹಾಂ
ಇಲ್ಲಿ ನೋಡಿ ಸರ್, ಇದು ಇಲ್ಲಿ ನೀರು ಫಸ್ಟು ಅಂದರೆ ಸಸಿ ನೆಟ್ಟಾಗ ಇದೊಂದೇ ಡ್ರಿಪ್ಪರ್ ಇದ್ದದ್ದು.
ಹಾಂ, ಒಂದು ಎಲ್ಲರೂ ಮಾಡೋದು ಅದನ್ನೇ. ಹಾಂ, ಕರೆಕ್ಟ್ ಕರೆಕ್ಟು.
ನೋಡಿ ಇದು ಎಷ್ಟು ಹಳೇದಾಗೈತೆ ಅಂತ. ಇದು ಇದು ಅವೆಲ್ಲ ಹೊಸ್ದಾಗಿ ಈ ಟೀ ಹಾಕಿ ಹೊಸ್ದಾಗಿ ಮಾಡಿರೋದು ಸರ್ ಇದು.
ಹಾಂ, ಅಂದರೆ ಈಗ ನೀವು ಒಂದು ಡ್ರಿಪ್ಪರ್ ಬದಲು ಇಲ್ಲಿ ನಾವು ನೋಡ್ತಾ ಇದ್ದೇವೆ ಚಂದ್ರಾಕೃತಿಯಾಗಿ, ಹಾಂ ಹಾಂ ಸರಿ, ಅರ್ಧ ಚಂದ್ರಾಕೃತಿಯಾಗಿ ಡ್ರಿಪ್ಪರ್ ಹಾಕಿದ್ರಿ.
ಹಾಂ ಹಾಂ, ಅರ್ಧ ಚಂದ್ರಾಕೃತಿಲಿ ಒಂದು 4. ಹಾಂ
ಯಾಕೆ ಈ ಥರ ಡ್ರಿಪ್ಪರ್ ಹಾಕಿದ್ರಿ? ಹಿಂಗೆ ಒಟ್ಟು 1 2 3 4 ಕಡೆ ಡ್ರಿಪ್ ಬೀಳ್ತಾ ಇದೆ ಡ್ರಿಪ್ಪಲ್ಲಿ.
ಸರ್, 4 ಮೂಲೆನೂ ಬಿದ್ದರೆ ಭೂಮಿಯೆಲ್ಲ ಉನಿತದೆ ಸರ್ ಇದು.
ಅಂದರೆ
ಇದೊಂದೇ ಜಾಗದಲ್ಲಾದ್ರೆ ಅಲ್ಲೆಲ್ಲ ಗೊಬ್ಬರ. ಈ ಮಳೆ ಹೋದ್ರೆ ಸರ್ ಎಷ್ಟೇ ಮಳೆ ಹೋಗ್ಲಿ ಇದ್ರ ಕೆಳಗಡೆ ತೇವಾಗಿರಕ್ಕಿಲ್ಲ.
ಹಾಂ ಹಾಂ, ಕರೆಕ್ಟು ಕರೆಕ್ಟು. ಹಾಂ,
ದೂರದಲ್ಲಿ ತೇವಾಗಿರ್ತದೆ, ಇದ್ರ ಕೆಳಗಡೆ ತೇವಾಗಿರಕ್ಕಿಲ್ಲ ಸರ್ ಅದು.
ಅಂದರೆ ಈಗ ಮೆಣಸಿನ ಬಳ್ಳಿ ಬೇರು ಈ ಮರ ಸುತ್ತ ಹರಡೋದ್ರಿಂದ ಅದಕ್ಕೆ ಏನು ಬೇಕು ನೀರು ಕೊಡೋಕ್ಕೆ ನೀವು ಒಂದು ಸಣ್ಣ ಬದಲಾವಣೆ ಮಾಡ್ಕೊಂಡಿದ್ರೆ, ಒಂದು ಟೀ ಹಾಕೊಂಡು ಒಂದು ಅರ್ಧ ಚಂದ್ರಾಕೃತಿಯಾಗಿ ಡ್ರಿಪ್ ಪೈಪ್ ಮಾಡ್ಕೊಂಡಿದ್ರೆ, ಅದರಿಂದ 4 ಡ್ರಿಪ್ಪರ್ ಹಾಕಿದರೆ ಅದರಿಂದ ಒಂದು ಪರಿಪೂರ್ಣವಾಗಿ ಎಲ್ಲ ಭಾಗದಲ್ಲಿ ನೀರು ಸಿಗ್ತದೆ.
ಹಾಂ, ಹೌದು ಸರ್. ಹಾಂ ಹಾಂ ಸರ್, ಆಮೇಲೆ ಜೊತೆಗೆ ಈ ಗೊಬ್ಬರ ಹಾಕೋದ್ರಿಂದ ಮತ್ತೆ ಈಗ ಮುಂದಿನ ವರ್ಷ ಗೊಬ್ಬರ ಹಾಕ್ಬೇಕು.
ಇದು ಒಂದು ಬದಲಾವಣೆ. ಹಾಂ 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 ಹಾಂ, ಓಕೆ, ಹಾಂ, ಓಕೆ ಓಕೆ, ಹಾಂ ಹಾಂ, ನಿಜ ನಿಜ, ಕರೆಕ್ಟ್ ಕರೆಕ್ಟ್, ಓಕೆ ಓಕೆ, ಹಾಂ ಹಾಂ, ಓಕೆ
ಯಾವ ಕಾರಣಕ್ಕೂ ಈ ಭೂಮಿ ಅಗಿಯಕ್ಕಿಲ್ಲ ಸರ್ ನಾವು. ಇಲ್ಲಿ ನೋಡಿ ಸರ್, ಇಲ್ಲಿ ಬೇರ್ನ ಎಷ್ಟು ಬೇರೆ ಐತೆ. ಈ ಬೇರ್ಗೆ ಯಾವ್ದಕ್ಕೂ ಹಿಂಸೆ ಆಯ್ಕಿಲ್ಲ ಇದು. ಇಲ್ಲಿ ಗುದ್ಲಿಲ್ ಅಗಿಯಕ್ಕಿಲ್ಲ, ಮತ್ತೆ ಗೊಬ್ಬರ ಹಾಕ್ತೀವಿ. ಈ ಇದ್ದ ತರಗೆಲ್ಲನೂ ಗೊಬ್ಬರ ಒಣಗ್ದೇನಿರಲಿ ಅಂತ ಮುಚ್ಚುತ್ತೀವಿ.
ಓಕೆ ಓಕೆ, ಸರಿ, ಓಕೆ.
ಈ ಭೂಮಿನೂ ಉಳಿಯೋದಿಲ್ಲ. ಕಳೆ ಬಂದರೆ ಬ್ರಷ್ ಕಟ್ ಹೊಡಿತೀವಿ ಸರ್.
ಕಳೆ ಬಂದರೆ ಬ್ರಷ್ ಕಟ್. ಮತ್ತು ಮೆಣಸಿಂದು ಎಷ್ಟು ದೂರಕ್ಕೆ ನೆಟ್ರಿ, ಹೆಂಗೆ ಮಾಡಿದ್ರಿ?
ಹ್ಞೂ ಸರ್, ಇಲ್ಲಿ ಇದು ಇಲ್ಲಿ ನಿಮ್ಗೆ ಇಲ್ಲಿ ಬುಡ ಅಂತ ಕಾಣುತ್ತೆ, ಇಲ್ಲಿ ಬುಡ ಇರೋದು ಅದು.
ಹಾಂ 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 ಹಾಂ, ಓಕೆ ಓಕೆ, ಹಾಂ.
ಇಲ್ಲಿ ನೆಟ್ಟಿದ್ದೀವಿ, ಅದನ್ನ ನೆಲಕ್ಕೆ ಕೂರ್ಸು ಇಲ್ಲಿಂದ 1.5 ಅಡಿ ದೂರದಲ್ಲಿ ನೆಟ್ಟಿದ್ದೀವಿ ಸರ್ ಅದು.
ಅಂದರೆ ನೀವು ನೋಡ್ರೆ 1.5 ಅಡಿ ದೂರದಲ್ಲಿ ನೆಟ್ಟಿದ್ದೀರಿ. ಓಕೆ, ಅಲ್ಲಿಂದ ಬಳ್ಳಿ ಹಬ್ಬದ ಮೇಲೆ ಆಮೇಲೆ ಗಿಡಕ್ಕೆ ಕಟ್ಕೊಂಡು ಹೋಗಿದ್ವಿ.
ಹಾಂ ಹಾಂ, ಕಟ್ ಹಾಕ್ತೀವಿ ಸರ್ ಇದು.
ಇದು ಮೆಣಸಿಂದು ಎಲ್ಲರೂ ಬಳ್ಳಿ ಜಾರ್ತದೆ ಜಾರ್ತಾರೆ ಅಂತಾರೆ, ಏನು ಹೇಳ್ತೀರಿ ಅದ್ರ ಬಗ್ಗೆ?
ಸರ್ ಕಟ್ ಹಾಕ್ತೀವಿ ಸರ್. ಹೌದು, ಜಾರುತ್ತೆ ಸರ್ ಅದು.
ಹಾಂ, ಓಕೆ, ಹಾಂ, ಓಕೆ ಓಕೆ, ಹಾಂ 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 ಹಾಂ.
ಗೆದ್ಲು, ಈ ಗೆದ್ಲತ್ತೈತಲ್ಲ, ಈ ಗೆದ್ಲು ಬೇರ್ತಿಂದ ಜಾರುತ್ತೆ. ಇಲ್ಲಿ ನೋಡಿ, ಈ ಬಟ್ಟೆ ನೋಡಿ ಸರ್, ಇದು ಎಷ್ಟು ಲೂಸ್ ಆಗೈತೆ. ಇದು ಹಿಗ್ದಾನೆ ಇರ್ತದೆ ಎಷ್ಟೇ ಆದರೂ ಎಲಾಸ್ಟಿಕ್ ಥರ
ಅಂದರೆ ಇದು ಒಂಥರ ಎಲಾಸ್ಟಿಕ್ ಥರ ಇದೆ.
ಈಗ ಮಾಮೂಲಿ ಟ್ರೈನ್ ದಾರ ಈ ಥರದಲ್ಲಿ ಕಟ್ಟಬಾರ್ದು.
ಸರ್ ಆಯ್ತು ಸರ್ ಇದು. ಹಾಂ, ಎಲ್ಲ ಇದು ಇದ್ರಲ್ಲಿ ಕಟ್ತೀವಿ ಸರ್ ನಾವು.
ನೀವು ಹೇಳ್ದಂಗೆ ಎಲಾಸ್ಟಿಕ್ ಈ ಥರ ಇರೋ ಒಂದು ಬಟ್ಟೆ ರೂಪದಲ್ಲಿ ಕಟ್ಟಬೇಕು. ಹಾಂ, ಓಕೆ okay okay
ಒಂದು 3 ವರ್ಷದ ಗಂಟ ಕಟ್ಟಿದ್ವಿ, ಈಗೇನು ಕಟ್ಟಾಗ್ತಾ ಇಲ್ಲ. ಇದೇ ಸ್ವಲ್ಪ ದೊಡ್ಡದಾದಂಗೆ ದೊಡ್ಡದಂಗೆ ಇಕ್ತದೆ.
okay okay okay
ಕುಯ್ಲ್ ಮಾಡ್ಬೇಕಾದ್ರೆ ಅತಿ ಟೈಟು ಅಂದದ್ದ ಸ್ವಲ್ಪ ಬಿಚ್ಚಿ ಲೂಸ್ ಮಾಡ್ಕೊತೀವಿ ಸರ್ ಅದನ್ನು.
ಓಕೆ. ಈಗ ಮೆಣಸಲ್ಲಿ ಕಟಾವು ಮಾಡೋದೇ ಕಷ್ಟ ಅಂತಾರೆ. ಈಗ ನೋಡಿ, ಸ್ಟ್ರೈಟ್ ಕಾಳುಗಳೆಲ್ಲ ಹೋಗಿ ಟಾರ್ಪಲ್ ಮೇಲೆ ಹಾಕ್ಬೋದು. ಭಾಳ ಸಿಂಪಲ್ ವಿಧಾನ ಇದು. ನಾವು ರೈತರುಗಳು ನಾವು ಈ ಥರ ಒಂದು ಸಣ್ಣದ ಸರಳವಾಗಿ ಇನ್ಸ್ಟ್ರೂಮೆಂಟ್ಗಳು ಯೂಸ್ ಮಾಡೋದ್ರಿಂದ ನಾವು ನಮ್ಮ ಶ್ರಮನ ಕಡಿಮೆ ಮಾಡ್ಕೋಬೋದು. ನೋಡಿ, ಇದು ಈಸಿ ಮೆಣಸು ಬಿಡಿಸೋ ವಿಧಾನ. ಈಗ ಹೇಳಿದ್ರೆ ಈಗ ಮೆಣಸಿನ ಬಗ್ಗೆ ಬರೋದ, ಎಲ್ಲ ಹಸಿರು ಕಾಳು ಕಾಣ್ತಾ ಇದೆ, ನಾವೆಲ್ಲ ಕಪ್ಪು ಮೆಣಸು ನೋಡ್ತೀವಿ. ಏನು ಪ್ರೋಸೆಸ್ ಮಾಡ್ತೀರಿ, ಯಾವ ಥರ ಮಾಡ್ತೀರಿ?
ಸರ್ ಇದನ್ನು ತಗೋಗು ಮನೆಗೆ ಬಿಸಿನೀರು ಅದೆಷ್ಟು ಮಾಮೂಲಿ ಗ್ಯಾಸ್ ಸ್ಟವ್ ಮೇಲೆ ಒಂದು ಪಾತ್ರೆ, ಸಿಲ್ವರ್ ಪಾತ್ರೆ, ಹಾಂ ಗ್ಯಾಸ್ ಸ್ಟವ್, ಬಿಸಿನೀರು ಕಾಯಿಸ್ಕೊಳ್ತೀವಿ.
ಹಾಂ, ಇಲ್ಲ ಒಲೆ ಇಲ್ಲ ಗ್ಯಾಸ್ ಸ್ಟವ್. ಹಾಂ, ಬಿಸಿನೀರು ಕಾಯಿಸ್ಕೊಳ್ತೀರಾ? ಬಿಸಿನೀರು ಅಂದರೆ ಕುದಿಯಂಗಿರ್ಬೇಕು, ಹೆಂಗೆ ಬೆಚ್ಚಗಿರ್ಬೇಕು?
ಒಂದು ಮೀಡಿಯಮ್ ಆಗಿ ಬಿಸಿ ಇರ್ಬೇಕು ಸರ್ ಅದು.
ಅಂದರೆ ಉಗುರು ಬೆಚ್ಚಗಿರಂಗಿರ್ಬೇಕು, ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಜಾಸ್ತಿ ಇರಬೇಕು, ಅದು ಸುಡಬೇಕು.
ಇನ್ನೂ ಸ್ವಲ್ಪ ಜಾಸ್ತಿ ಮಳ್ಳುವಂಗಿರ್ಬಾರ್ದು, ಸುಡಬೇಕು.
ಹಾಂ ಹಾಂ,
ಹಾಂ, ಅದನ್ನು ಸೊಳ್ಳೆ ಪರದೆ ಒಳಗಡೆ ಹಾಕ್ಬಿಟ್ಟು ಒಂದು ಇಷ್ಟಿಷ್ಟು, ಇಷ್ಟಿಷ್ಟು ಒಂದು ಇನ್ನೂ ಹೆಚ್ಚಿಗೆ ಇದೊಂದು ಒಂದು ಸಲಿಗೆ ಆಯ್ತದೆ ಅನ್ಕೊಳ್ಳಿ ಇಷ್ಟು.
ಸೊಳ್ಳೆ ಪರದಲ್ಲ. ಹಾಂ ಹಾಂ ಹಾಂ, ಓಕೆ ಓಕೆ. ಹಾಂ, ಅಜ್ಜಿ ಎಷ್ಟು ಸತಿ, ಎಷ್ಟು ನಿಮಿಷ ಹಚ್ಬೇಕು?
ಅದನ್ನು ಅಜ್ಜಿ ಅಜ್ಜಿ ಎತ್ಕೊಳ್ತೀವಿ ಒಂದು 2-3 ನಿಮಿಷ ಸರ್ ಅಷ್ಟೇ.
ಎಷ್ಟು ಸತಿ ಹಚ್ಬೇಕಾ? 2-3 ನಿಮಿಷ ಅಜ್ಜಿ ಅಜ್ಜಿ ಹಚ್ಬೇಕು.
ಹಾಂ, ಅಜ್ಜಿ ಎತ್ಕೋಬೇಕು.
ಹಂಗೆ ಹೆಜ್ಜಾದ್ಮೇಲೆ ಆಮೇಲೆ
ಆಮೇಲೆ ಬಿಸ್ಲಿಗೆ ತಂದು ಹಾಕಿ, ನೀರು ಸೋರಿಸ್ಬಿಟ್ಟು ಬಿಸ್ಲಿಗೆ ತಂದು ಹಾಕ್ತೀವಿ.
ಈಗ ಗೊಂಚಲುಗಳಿದೆ, ಇವೇನು ಬಿಟ್ಟು ಹೋಗುತ್ತಾ, ಹೆಂಗೆ ಹೆಂಗಿರ್ತದ?
ಹಾಂ, ಬಿಟ್ಟು ಹೆಂಗೆ ಅಂದರೆ ಈಗ ಬಿಸ್ಲಾಗ ಅಜ್ಜ ಹಾಕ್ತೀವಿ.
ಹಾಂ, ಓಕೆ. ಹಾಂ ಹಾಂ,
ಇವತ್ತು ಬೆಳಿಗ್ಗೆ ಅಜ್ಜ ಹಾಕ್ತೀವಿ, ನಾಳೆ ಬೆಳಿಗ್ಗೆ ಇದನ್ನ ಗೋಣಿ ಚೀಲದ ಮೇಲೆ ಹಾಕಿ ಉಜ್ಜಿದ್ರೆ ಎಲ್ಲ ತೊಟ್ಟೆಲ್ಲ ಬಿಟ್ಟೋಗುತ್ತೆ, ದಾರ ಎಲ್ಲ ಹೊರಟೋಯ್ತದೆ ಇದು.
ಓಕೆ ಓಕೆ. ತೊಟ್ಟೆಲ್ಲ ಬಿಟ್ಟು ಹೋಗುತ್ತಾ? ಕರೆಕ್ಟ್ ಕರೆಕ್ಟ್, ಗೊನೆ ಕರೆಕ್ಟ್. ಹಾಂ
ಆಮೇಲೆ 2.5 ಒಟ್ಟು ನೀರು ಗಜದವಿಂದ 3 ಬಿಸಿಲಿಗೆ ಮಾರಾಟ ಮಾಡುವಂಗೆ ಆಗತ್ತೆ ಸರ್ ಇದು.
ಹಾಂ, ಓಕೆ, 3 ಬೆಸ್ತಾಗುತ್ತೆ.
ಚೆನ್ನಾಗಿ ಬಿಸಿಲಿದ್ರೆ 3 ಬಿಸಿಲಿಗೆ ಮಾರಾಟ ಆಯ್ತು ಸರ್ ಇದು.
ಮತ್ತು ಇಲ್ಲಿ ನಾನು ಎಲ್ಲ ಗೊನೆಗಳು ನೋಡ್ತೇನೆ, ಎಲ್ಲ ಕಾಳು ದುಂಡೂರವಾಗಿದೆ, ಏನೋ ಒಂದು ಸಣ್ಣ ಚೀಕು ಅನ್ನೋದು ಕಾಣ್ತಾ ಇಲ್ಲ.
ಹೌದು ಸರ್ ಇದು. ಹಾಂ
ಇದೇ ಈ ಥರ ಬರೋಕ್ಕೆ ಏನು ಕಾರಣ? ಯಾಕಂದರೆ ಮೆಣಸಲ್ಲಿ ಆ ಥರ ಬರಲ್ಲ.
ಸರ್, ಆರ್ಗ್ಯಾನಿಕ್ಕೇ ಕಾರಣ, ಆರ್ಗ್ಯಾನಿಕ್ಕೇ ಕಾರಣ.
ಅಂದರೆ ವೀಕ್ಷಕರು ಇವ್ರು ಹೇಳ್ತಾರೆ ಕೆಮಿಕಲ್ಗಿಂತ ಈ ಥರ ಆರ್ಗ್ಯಾನಿಕ್ ದ್ರವ ರೂಪದ ಗೊಬ್ಬರಗಳಿರ್ಬೋದು, ಬಯೋ ಫರ್ಟಿಲೈಸರ್ ಇರ್ಬೋದು, ಡಾಕ್ಟರ್ ಸಾಯಿಲ್ ಇರ್ಬೋದು, ಜೀವಾಮೃತ, ತಿಪ್ಪೆ ಗೊಬ್ಬರ ಈ ಥರ ಹಾಕಿದ್ರೆ ನೋಡಿ ಇಲ್ಲಿ ಕಣ್ಮುಂದೆ ನೋಡ್ತಾ ಇದ್ದೀರಿ, ಯಾವುದೇ ಗೊನೆಗಳು ನೋಡಿ, ಇವನ್ ಗಿಡದಲ್ಲೂ ನೋಡ್ಬೋದು, ಎಲ್ಲ ಕಾಳುವೆ ಹೆಲ್ತಿ ಆಗಿದೆ, ಅಂದರೆ ಯೂನಿಫಾರ್ಮಿಟಿ ಆಗಿದೆ.
ಹಾಂ, ತಿಪ್ಪೆ ಗೊಬ್ಬರನೂ ಕೂಡ ತಿಪ್ಪೆ
ಮತ್ತು ಅದನ್ನ ಒಂದು ಬಾಯಿಗೆ ಹಾಕೊಂಡು ಕಟ್ಕೊಂಡು ತಿಂದು ನೋಡಿದ್ರೆ ಭಾಳ ಒಂಥರ ಖಾರ ಖಾರವಾಗಿದೆ. ಅಂದರೆ ಮೆಣಸು ಅಂದರೆ ಖಾರ ಗುಣನೇ. ಅದನ್ನ ಬ್ಲ್ಯಾಕ್ ಗೋಲ್ಡ್ ಬ್ರಿಟಿಷರ್ ಬಂದಿದೆ, ಅದಕ್ಕೋಸ್ಕರ ಈ ಒಂದು ಖಾರ ಗುಣಕ್ಕೋಸ್ಕರ ಅಲ್ಲಿ ತೇವಾಂಶಕ್ಕೋಸ್ಕರ ಇಲ್ಲಿ ತಗೊಂಡೋಗಿ ಅಲ್ಲಿ ಯೂಸ್ ಮಾಡ್ತಾಯಿದ್ರು. ಎಲ್ಲ ರೀತಿ ಯೂನಿಫಾರ್ಮಿಟಿ ಇದೆ, ಹೆಲ್ತಿ ಆಗಿದೆ. ಮತ್ತು ಇದು ಒಣಗಿರೋದು, ಈ ಥರದ ಒಣ ಹಕ್ಕಿಗಳು ತಿಂತವಂತೆ.
ಸರ್. ಇದನ್ನ ಈ ಥರದ ಎಲ್ಲಾನು ಹೆಚ್ಚಿಗೆ ಕುಯ್ತೀವಲ್ಲ, ಆಗಿದ್ದೆಲ್ಲನ ಆರಿಸ್ಬಿಟ್ಟು ಒಂದು 8-10 ದಿನ ಅಂದರೆ ಪ್ರತಿದಿನ ನೀರು ಚೇಂಜ್ ಮಾಡಿ ಕೊಳಿಸೋದು ಇದನ್ನ.
ಹ್ಞೂ ಹ್ಞೂ ಹ್ಞೂ, okay okay okay
ಉಜ್ಜಿ ತೊಳೆದ್ಬಿಟ್ರೆ ಸರ್ ಇದೇ ವೈಟ್ ಪೇಪರ್ ಆಗ್ಬಿಡುತ್ತೆ.
okay okay okay.
ಹ್ಞೂ
ಈಗ ಇಷ್ಟೆಲ್ಲ ಹೇಳಿದ್ರಿ, ಒಂಚೂರು ಆದಾಯದ ಬಗ್ಗೆ ಬರೋಣ. ಮೆಣಸು ಹೆಂಗೆ ಬೆಳೆದ್ರಿ, ಹೆಂಗೆ ಕಟ್ಟಿದ್ರಿ ಎಲ್ಲ ಹೇಳೋದು. ಈಗ ಒಟ್ಟು 180 ಗಿಡ ಅಂತ ಇದ್ದೀರಿ. ಹೋದ ವರ್ಷ ಎಷ್ಟು ಇಳುವರಿ ಬಂತು, ಅದ್ರ ಹಿಂದ್ ವರ್ಷ ಎಷ್ಟು ಬಂತು, ಈ ವರ್ಷ ಎಷ್ಟು ಬರ್ಬೋದು, ಹೆಂಗೆ ಮಾರಿದ್ರಿ, ಒಂಚೂರು ಆದಾಯದ ಬಗ್ಗೆ ಹೇಳ್ಬೋದಾ?
ಸರ್, ಮೂರನೇ ವರ್ಷ ಒಂದು 100 kgಗಿಂತ ಕಮ್ಮಿ ಸಿಕ್ಕಿ ಸರ್.
ಹಾಂ, ಅಂದರೆ ಇನ್ನು ಹಾಂ ನೆಟ್ನೆ ಮೂರನೇ ವರ್ಷ ಒಂದು 100 kgಗೆ ಕಡಿಮೆ ಸಿಕ್ತು.
ನೆಟ್ ಮೂರನೇ ವರ್ಷ 100 ಹಾಂ ಹಾಂ
ಆಯಿತು. ಈಗ
100 kg ಅಷ್ಟು ಸಿಕ್ಕಿತ್ತು.
ಹಾಂ,
ಎರಡನೇ ಅದಾದ ನಾಲ್ಕನೇ ವರ್ಷದಲ್ಲಿ ಒಂದು 400 kg ಸಿಕ್ತು ಸರ್ ಹೋದ್ಸಲಿ, ಹೋದ ವರ್ಷ.
ಓಕೆ. ಅಂದರೆ ಹೋದ ವರ್ಷ ನಾಲ್ಕನೇ ವರ್ಷ ಅಂದರೆ ಮೆಣಸು ಬಿಟ್ಟಿದ ಮೂರನೇ ವರ್ಷ ಇಳುವರಿ ಸ್ಟಾರ್ಟ್ ಆಗುತ್ತೆ.
ಹಾಂ, ನಾಲ್ಕನೇ ವರ್ಷದಲ್ಲಿ. ಹಾಂ
ಒಂದು 100 kgಗಿಂತ ಕಡಿಮೆ ಸಿಕ್ತು.
ಹ್ಞೂ
ಹೋದ ವರ್ಷ ತಿರ್ಗಾ 300 kg ಜಾಸ್ತಿ ಆಯಿತು, 400 kg ಬಂತು.
ಹ್ಞೂ
ಹೆಂಗೆ ಮಾರಿದ್ರಿ 400 kgನ?
ಸರ್, ಮನೆ ಹತ್ರನೇ ಬೋರ್ಡ್ ಹಾಕಿದ್ವಿ, ಮೆಣಸು ದೊರೆಯುತ್ತದೆ, ರೇಟ್ 600 ರೂಪಾಯಿ ರೇಟು ಅಂದ್ಬಿಟ್ಟು ಮನೆ ಹತ್ರ ನನ್ನ ಮೊಬೈಲ್ ನಂಬರ್ ಹಾಕಿದ್ವಿ.
ಹಾಂ, ಮೆಣಸು ದೊರೆಯುತ್ತೆ ಅಂತ ಹಾಕಿದ್ರಾ? ಓಕೆ. ಹಾಂ, ಓಕೆ. ಹಾಂ,
ಆ ಮೊಬೈಲ್ ಗೊತ್ತಿರೋರು ಮೊಬೈಲಲ್ಲಿ ಬಂದರು ಮನೆ ಹತ್ರನೇ ಬಂದು ಇನ್ನೆಲ್ಲೂ ಹೊರಗಡೆ ತಗೋ
ಫುಲ್ಲು ಸೇಲ್ ಆಯ್ತು.
ಅವ್ರಿಗೆಲ್ಲ 1/4 ಕೆಜಿ ಅರ್ಧ ಕೆಜಿ ಹಿಂಗೆ ಮಾಡಿದ್ರೆ ಯಾವ ಥರ ಕೊಡ್ತಿದ್ರಿ?
ಎಲ್ಲ ಖಾಲಿ. 2 ಕೆಜಿ ಮನೇಲಿ ಒಂದು ಎಲೆಕ್ಟ್ರಿಕ್ ಸ್ಕೇಲ್ ಇಟ್ಕೊಂಡಿದ್ದೀವಿ, ತೂಕ ಮಾಡಿ ಕವರಲ್ಲಿ ಕಟ್ಕೊಡ್ತಿದ್ವಿ ಸರ್.
ಹಾಂ ಹಾಂ, ಅವ್ರು ಎಷ್ಟು ಕೇಳ್ತಾರೆ ಅಷ್ಟು ಕೊಡ್ತಾ ಇದ್ದಾರೆ.
ಹಾಂ,
ಅಂದರೆ ಈಗ 400 ಕೆಜಿ ಎಷ್ಟು 600 ರೂಪಾಯಿನಾಗ ಮಾರಿದ್ರ, 4 × 6 ಅಂದರೆ 6 4 24, 2,40,000 ರೂಪಾಯಿ ಮೆಣಸಿಂದ ಬಂದಿದೆ.
600 ರೂಪಾಯಿ. ಹೌದು ಸರ್.
ಮತ್ತು ಇಲ್ಲಿ ನಾನು ನೋಡಿದ್ರೆ ಅರ್ಧ ಎಕರೆಯಲ್ಲಿ ಹೆಚ್ಚು ಕಡಿಮೆ ತೆಂಗು ಎಲ್ಲ ಇದೆ. ಎಷ್ಟು ಮರ ತೆಂಗಿದೆ?
25 ಮರ ಆಯ್ತು ಸರ್.
ಹಾಂ, 25 ತೆಂಗು ಮರ ಇದೆ. ಒಂದು ತೆಂಗು ಮರದಲ್ಲಿ ಎಷ್ಟು ಆದಾಯ ಬರ್ಬೋದು? ಏನು ಎಳ್ನೀರು ಕೊಡ್ತೀರಾ, ಕಾಯ್ದು ಮಾಡ್ತೀರಾ?
ಎಳ್ನೀರು ಕೊಡ್ತೀವಿ ಸರ್,
ಹಾಂ, ಇವತ್ತೆಲ್ಲ ಕಾಯಿ ಧಾರಣೆ ಕಡಿಮೆ ಇರೋದ್ರಿಂದ ಎಳ್ನೀರು ಕೊಡ್ತಾ ಇದ್ದಾರೆ. ಇವಾಗ ನಾನು ಕೂಡ ಅದನ್ನೇ ಮಾಡ್ತಾ ಇರೋದು.
ಎಳ್ನೀರು ಕೊಟ್ಬಿಡ್ತೀವಿ. ಹಾಂ,
ಎಷ್ಟು ಬರುತ್ತೆ ಈಗ ವರ್ಷಕ್ಕೆ ನಿಮಗೆ ಒಂದು ಮರಕ್ಕೆ ಎಷ್ಟು ಬರ್ಬೋದು?
ಒಂದು 3-3,500 ಸಿಗ್ಬೋದು ಸರ್.
ಅಂದರೆ ಒಂದು ತೆಂಗಿನ ಮರದಿಂದ ಒಂದು ಎಳ್ನೀರಿಗೆ ಇವತ್ತು 20ರಿಂದ 23 ರೂಪಾಯಿ ರೈಟ್ ಇರೋದ್ರಿಂದ 3,500 ರೂಪಾಯಿ.
ಹಾಂ,
ಒಂದು 25 ಮರದಿಂದ 75ರಿಂದ 80,000 ಬರ್ತಾ ಇದೆ.
80,000 ರೂಪಾಯಿ ಆಗುತ್ತೆ
ಈ ಮೆಣಸಿಂದ ಹೆಚ್ಚು ಕಡಿಮೆ 2,40,000 ರೂಪಾಯಿ, ಒಟ್ಟು 3,20,000 ರೂಪಾಯಿ ಆಯಿತು ನಿಮ್ಮ ಆದಾಯ. ಖರ್ಚೇನು, ಎಷ್ಟು ಖರ್ಚು ಮಾಡಿದ್ರಾ?
ಸರ್. 3 ಲಕ್ಷ ಅಂದರೆ ಈ ವರ್ಷ ಒಂದು 600 ಕೆಜಿ ಸಿಗುತ್ತೆ.
ಅಲ್ಲ, ನಾನು ಹೋದ ವರ್ಷದ ಈ ವರ್ಷಕ್ಕೆ ಬರ್ತೀನಿ.
ಹಾಂ ಹಾಂ
ಹೋದ ವರ್ಷ 3,20,000 ರೂಪಾಯಿ ಆದಾಯ ಮಾಡಿದ್ರಿ.
ಹಾಂ.
ಖರ್ಚು ಎಷ್ಟು ಮಾಡಿದ್ರಿ?
ಖರ್ಚು ಅಂದರೆ ಒಂದು 3 ಟ್ರಾಕ್ಟ್ರ್ ಗೊಬ್ಬರ ಹಾಕಿದ್ವಿ, ಸುರಿಯೋದು ಮತ್ತು ಈ ಡಾಕ್ಟರ್ ಸಾಯಿಲ್ ಬಳಸಿರೋದು, ನಮ್ಮ ಕೂಲಿ ಹಾಂ ನಮ್ಮ ಕೂಲಿ ಎಲ್ಲ ಒಂದು 20,000 ಆಗ್ಬೋದು ಸರ್ ಹೆಚ್ಚು ಕಮ್ಮಿ.
3 ಟ್ಯಾಕ್ಟ್ರ್ ಗೊಬ್ಬರ ಹಾಕಿದ್ರಿ, ಒಂದೊಂದು ಟ್ಯಾಕ್ಟ್ರು. ಹಾಂ, ಓಕೆ, ಡಾಕ್ಟ್ರ್ ಸಾಯಿಲು ಎಲ್ಲ ಕಾಣ್ತಾ ಇದೆ, ಎಲ್ಲ ಯೂಸ್ ಮಾಡ್ತಾ ಇದ್ದಾರೆ. ಒಂದು ನಿಮ್ಮದು ಶ್ರಮ ಎಲ್ಲ ಸೇರಿದ್ರೆ 20ರಿಂದ ಒಂದು 50,000ನೇ ಹಾಕೊಳ್ಳಿ.
ಹಾಂ ಹಾಂ
3,20,000ದಲ್ಲಿ 50,000 ರೂಪಾಯಿ ಕಳೆದ್ರು ಹೆಚ್ಚು ಕಡಿಮೆ 2,70,000 ರೂಪಾಯಿ.
ಹ್ಞೂ
ಒಬ್ಬ ನಮ್ಮ ಸಾಫ್ಟ್ವೇರ್ ಇಂಜಿನಿಯರ್ಗಳು ಕೂಡ ಸಂಬಳ ಎಷ್ಟು ತಗೊಳ್ತಾನೆ ಅನ್ನೋದ್ರಿಂದ ಎಷ್ಟು ಉಳಿತು ಅನ್ನೋದು ಮುಖ್ಯ.
ಹೌದು.
ಇದು ಹೆಚ್ಚು ಕಡಿಮೆ ನೋಡಿದ್ರೆ ಒಂದು ಆ ರೇಂಜ್ಗೆ ನಿಮಗೆ ಸಂಬಳ ಉಳಿತಾ ಇದೆ ಅನ್ಸ್ತದೆ. ಹೋದ ವರ್ಷದ ಅದೇ ಆಯಿತು, ಈ ವರ್ಷದ ಬನ್ನಿ. ಈ ವರ್ಷ ಹೆಂಗೆ ಬರ್ಬೋದು?
ಈ ವರ್ಷ ಈಗ ಅಲ್ಲ ಅಂಗಡಿಗಳಲ್ಲೇ 800 ರೂಪಾಯಿ ಮೆಣಸು ಮಾರ್ತಾವ್ರೆ.
ಅಂಗಡಿಗಳಲ್ಲಿ 800 ರೂಪಾಯಿ ಮಾರ್ತಾ ಇದೆ.
ನಾವು 700 ರೂಪಾಯಿ ಹಂಗೆ ಕೊಟ್ಟರು ಒಂದು 600-700 ಕೆಜಿ ಸಿಗುತ್ತೆ ಸರ್ ಈ ಸಲ.
ಈ ವರ್ಷ ಹೋದ ವರ್ಷ ಆಚೆ ವರ್ಷಕ್ಕಿಂತ ಹೋದ ವರ್ಷ 300 ಕೆಜಿ ಜಾಸ್ತಿ ಆಯಿತು. ಈ ವರ್ಷ ಇನ್ನೂ ಬೆಳೆ ಚೆನ್ನಾಗಿದೆ.
ಒಂದು 200-300 ಕೆಜಿ ಈ ಸಲ ಇನ್ನೂ ಜಾಸ್ತಿ ಆಗುತ್ತೆ, 700 ಕೆಜಿವರೆಗೆ ಸಿಗ್ಬೋದು ಸರ್.
ಅಂದರೆ ಅಂದಾಜು ಒಂದು 700 ಕೆಜಿ ಬರ್ಬೋದು ಅಂತೀರಾ? 700 ಕೆಜಿ ಇಂಟು ಕಡಿಮೆನೇ ಹಾಕೊಳ್ಳೋಣ, 700 ರೂಪಾಯಿ ಬೇಡ, 600 ರೂಪಾಯಿ ನಂಗೆ ಏಳಾರಲ್ಲಿ 42, 4,22,000 ರೂಪಾಯಿ ಹೆಚ್ಚು ಕಡಿಮೆ 4 ಲಕ್ಷದಷ್ಟು ಮೆಣಸಿಂದ ಬರುತ್ತೆ.
ಹ್ಞೂ 42, 4 ಲಕ್ಷ. ಹಾಂ
ಇದೊಂದು ತೆಂಗು ಇಂದ ಒಂದು 80,000 ರೂಪಾಯಿ, ಅಂದರೆ ಒಂದು 5 ಲಕ್ಷ ರೂಪಾಯಿ ಒಂದು ಅರ್ಧ ಎಕರೆಯಲ್ಲಿ.
ಹ್ಞೂ
ನಿಜವಾಗ್ಲೂ ನೋಡಿ ವೀಕ್ಷಕರೇ, ನೋಡಿ ನಮ್ಮ ರೈತರು ಬಂದರು, ವೀಕ್ಷಕರೆಲ್ಲ ರೈತರಿಗೆ ಹೇಳ್ತಾ ಇರೋದು, ಅರ್ಧ ಎಕರೆಯಲ್ಲಿ ಅಪ್ಪ ಮಕ್ಕಳು ಇವನ್ ಅವ್ರ ಮನೆಯವರು, ಅವ್ರ ಅಮ್ಮ, ಇವ್ರ ತಾಯಿ ಮತ್ತು ಇವ್ರ ಮನೆಯವರು ಕೂಡ ಬಂದು ಸಹಾಯ ಮಾಡ್ತಾರೆ. 4 ಜನ ಒಂದು ಕುಟುಂಬ ಅರ್ಧ ಎಕರೆಯಲ್ಲಿ ಹೆಚ್ಚು ಕಡಿಮೆ 5 ಲಕ್ಷ ರೂಪಾಯಿ ಆದಾಯ ಮಾಡ್ತಾ ಇದ್ದಾರೆ ಅಂದರೆ ಅದೊಂದು ಅಚೀವ್ಮೆಂಟೇ. ಎಲ್ಲರೂ ಮಾಡ್ಬಿಡ್ತಾರೆ ಅಂತಲ್ಲ, ಬಟ್ ಅವ್ರು ಏನು ಪ್ರೀತಿಯಿಂದ ಮಾಡ್ತಾರೆ. ಅವ್ರಿಗೆ ಒಬ್ಬರು ಶ್ರೀ ಕುಮಾರ್ ಅಂತಿದ್ದಾರೆ ಪಾಂಡವಪುರದಲ್ಲಿ, ಡಾಕ್ಟರ್ ಸಾಹೇಬ್ ಪ್ರವರ್ತಕರು.
ಹೌದು
ಅವರು ಒಂದು ಗೈಡ್ಲೈನ್ಸ್ ಅಲ್ಲಿ ಇವ್ರು ಫಾಲೋ ಮಾಡ್ತಾ ಇದ್ದಾರೆ. ಅದರಿಂದ ಕಣ್ಮುಂದೆ ನೀವೆಲ್ಲ ಇಲ್ಲೇ ನೋಡ್ತಾ ಇದ್ದಾರೆ. ಇಲ್ಲಿ ಏಲಕ್ಕಿ ಇದೆ, ನಾನು ಏಲಕ್ಕಿ ಬಗ್ಗೆ ಮಾತಾಡಕ್ ಹೋಗ್ತಾರೆ. ಏಲಕ್ಕಿ ಅವ್ರ ಮನೆ ಬಳಕೆ ಬರ್ತಾ ಇದೆ, ಏನೋ ತಳಿ ಚೆನ್ನಾಗಿ ನೀವು ಅಂತ ಅಷ್ಟು ಇಳುವರಿ ಬಂದಿಲ್ಲ. ಇವನ್ ಒಳ್ಳೆ ತಳಿ ಸಿಕ್ಕಿದ್ರೆ ಏಲಕ್ಕಿ ಕಡೆಯಿಂದ ಒಂದು 50ರಿಂದ 1 ಲಕ್ಷ ರೂಪಾಯಿ ಅದೇ ಬರೋದು.
ಹೌದು.
ಅಂದ್ರೆ ಒಬ್ಬ ರೈತ ಒಂದು ಪ್ರೀತಿಯಿಂದ ಸಮಗ್ರವಾಗಿ ಕೃಷಿ ಮಾಡಿದ್ರೆ ಅರ್ಧ ಎಕರೆಯಲ್ಲಿ 5 ಲಕ್ಷ ರೂಪಾಯಿ ಆದಾಯ ಮಾಡ್ಬೋದು ಅನ್ನೋದಕ್ಕೆ ನಿಮ್ಮ ಕಣ್ಮುಂದೆ ನಿದರ್ಶನ ಇದೆ. ಅವರು ಬರೀ ಇದೊಂದು ಮೆಣಸು ಎಲ್ಲ ಮುಂದೆ ಅಡಿಕೆನೂ ಮಾಡಿದ್ರೆ ಅದ್ರ ಬಗ್ಗೆ ನೆಕ್ಸ್ಟ್ ಪಾರ್ಟಲ್ಲಿ ಮಾಡ್ತೀವಿ. ಇಲ್ಲಿ ಓವರ್ ಆಲ್ ಆಗಿ ನೀವೇನು ಹೇಳಕ್ ಇಷ್ಟಪಡ್ತೀರಿ? ಇವತ್ತು ಎಲ್ಲ ಕಡೆ ಹಳ್ಳಿಯಿಂದ ಸಿಟಿಗೆ ಹೋಗೋರು ಜಾಸ್ತಿ ಆಗಿದ್ದಾರೆ, ಮತ್ತೆ ನಮ್ಮ ರೈತರ ಮಕ್ಳುಗಳಿಗೆ ಹೆಣ್ಣು ಕೊಡ್ತಾ ಇಲ್ಲ, ಅಂದ್ರೆ ಅದೇ ಇಲ್ಲ ಅಂತ. ಬಟ್ ನೋಡ್ರಿ ಇಲ್ಲಿ ವಿರುದ್ಧ ಅನ್ಸ್ತದೆ. ಬರೀ ಇರೋದು ಅರ್ಧ ಎಕರೆಯಲ್ಲಿ ಇರೋದು 4 ಜನ, ನಿಮ್ಮ ಅಪ್ಪ ಮಕ್ಕಳು ಮತ್ತೆ ನಿಮ್ಮ ತಾಯಿ ಮತ್ತೆ ನಿಮ್ಮ ಮನೆಯವ್ರು ಸೇರಿ 4ರಿಂದ 5 ಲಕ್ಷ ರೂಪಾಯಿ ಅರ್ನ್ ಮಾಡ್ತಾ ಇದ್ದೀರಿ.
ಹ್ಞೂ
ನಮಗೆ ಆದಾಯ ಖರ್ಚೆಲ್ಲ ಉಳ್ಕೊಳ್ತಾ ಇರೋದು ಅಷ್ಟು ಆಯ್ತಾ ಇದೆ. ಇವೆಲ್ಲ ನೋಡಿದ್ರೆ ನಮ್ಮ ಹಳ್ಳಿ ಮಕ್ಳುಗಳಿಗೆ ಕೃಷಿ ಬಿಟ್ಟು ಹೋಗೋರ್ಗೆಲ್ಲ ಏನು ಸಲಹೆ ಕೊಡೋಕೆ ಇಷ್ಟಪಡ್ತೀರಿ?
ಒಂದೇ ಬೆಳೆ ನಂಬಿ ಬೆಳೆಯೋದ್ಕಿಂತ ಸಮಗ್ರವಾಗಿ ಕೃಷಿ ಮಾಡಿದ್ರೆ
ಒಂದೇ ಬೆಳೆ ಏಕ ಪದ್ಧತಿ ಹೋಗ್ಬಾರ್ದು, ಮಾನವ ಕ್ರಾಪ್ ಹೋಗ್ಬಾರ್ದು, ಸಮಗ್ರ ಕೃಷಿ ಮಾಡ್ಬೇಕು.
ಬಾರ್ದು, ಸಮಗ್ರ ಕೃಷಿ ಮಾಡಬೇಕು.
ನೀವು ತೆಂಗಿದೆ, ಮೆಣಸಿದೆ, ಏಲಕ್ಕಿ ಇದೆ, ಅಲ್ಲಿ ಅಡಿಕೆ ಮತ್ತೆ ಎಲ್ಲ ಥರ ಬೆಳೆದಿದ್ದೀರಿ, ಅದು ಒಂದಾಯ್ತು.
ಹಾಂ ಹಾಂ
ಮತ್ತೆ ಯಾವ ಥರ ಕೃಷಿ ಮಾಡಬೇಕು?
ಸಾವಯವ ಕೃಷಿ ಮಾಡ್ಬೇಕು ಸರ್.
ಹಾಂ, ಓಕೆ, ಡಾಕ್ಟರ್ ಸಾಯಿಲ್ ಮಾಡಿಸ್ಬೇಕು.
ಡಾಕ್ಟರ್ ಸಾಯಿಲ್ ಬಳಸ್ಬೇಕು, ಸಾವಯವ ಕೃಷಿ ಮಾಡ್ಬೇಕು.
ಸಾವಯವ ಅಂದರೆ ಉಳುಮೆ ಮಾಡಬಾರ್ದು, ಆದಷ್ಟು ಉಳುಮೆ ಮಾಡಬಾರ್ದು, ಕಳೆ ಮಾತ್ರ ತೆಗಿಬೇಕು, ಕೆಮಿಕಲ್ ಹಾಕ್ಬಾರ್ದು.
ಹಾಂ ಹೌದು ಸರ್. ಬ್ರಷ್ ಕಟ್ರ್ ಹೊಡಿತೀವಿ.
ಹಾಂ,
ಬುಡದ ಹತ್ರ ಬಂದದ್ದು ಕಳೆ ಕ್ಲೀನಾಗಿ ಕಿತ್ಕೋಬೇಕು, ಬೇರೆ ಹಿಂಸೆ ಕೊಡಬಾರ್ದು ಮುಖ್ಯವಾಗಿ ಮೆಣಸಲ್ಲಿ.
ಓಕೆ, ಬೇರೆಗೇನು ಟಚ್ ಮಾಡಬಾರ್ದು, ಆದಷ್ಟು ಉಳುಮೆ ಮಾಡ್ದಂಗೆ ಕೆಮಿಕಲ್ ಬಳಸ್ದಂಗೆ ಮಾಡಬೇಕು.
ಹಾಂ ಹೌದು,
ಮತ್ತು ನಮ್ಮ ಯಂಗ್ಸ್ಟರ್ಗಳು ಸಿಟಿಗೆ ಹೋಗ್ತಾ ಇರೋರ್ಗೆ ಇಂಥವ್ರಿಗೆಲ್ಲ ಏನು ಸಲಹೆ ಕೊಡ್ತೀರಿ ನೀವು ಹೇಳಿ?
ನಾನು ಹೇಳ್ತೀನಿ, ಎಲ್ಲರೂ ಮೆಣಸೆ ಬೆಳೀರಿ, ನಿಮ್ಮ ಭೂಮಿಲೆಲ್ಲ ಮೆಣಸೆ ಆಯ್ತದೆ ಅಂತೇನಲ್ಲ.
ಹಾಂ ಹಾಂ, ಓಕೆ
ಕಬ್ಬು ಬೆಳಿಬೋದು, ಭತ್ತ ಬೆಳಿಬೋದು, ರಾಗಿ ಬೆಳಿಬೋದು, ಎಲ್ಲವನ್ನೂ ಈ ಸಾವಯವದಲ್ಲಿ ಮಾಡಬೇಕು.
ಓಕೆ, ಒಂದು ಸಾವಯವದಲ್ಲಿ ಮಾಡ್ಬೇಕಿದ್ರ.
ಕಬ್ಬು ಬೆಳಿಬೇಕಾದ್ರೆ ವೈಜ್ಞಾನಿಕವಾಗಿ 10 ಅಡಿ ಸಾಲು ಮಾಡ್ತಾರೆ.
ಓಕೆ
10 ಅಡಿ ಸಾಲು ಮಾಡಿ 5-5 6-6 ಬೆಳೆ ತೆಗ್ದಿರೋರು ಅವರೇ, ಭತ್ತನೂ ಮಾಡೋರು ಅವರೇ.
ಓಕೆ, ಹಾಂ,
ರಾಗಿ ಏನು ಇದು
ಓಕೆ,
ಜೀವಾಮೃತ.
ಜೀವಾಮೃತ, ಡಾಕ್ಟರ್ ಸಾಯಿಲು ಇವನ್ ಆಸಕ್ತಿಯಿಂದ ಮಾಡಿದ್ರೆ ಯಾವ್ದಾರು ಮಾಡ್ಬೋದು, ಇದನ್ನೇ ಮಾಡಿ ಅಂತೇನಲ್ಲ.
ಜೀವನದಲ್ಲಿ. ಹಾಂ, ಓಕೆ. ಅಂದರೆ ಇಲ್ಲಿ ನಾನು ಮೆಣಸೊಂದು ಎಕ್ಸಾಂಪಲ್ ಹೇಳ್ತಾ ಇಲ್ಲ, ಏನೇ ಆಗಲಿ ಒಂದು
ಹ್ಞೂ
ಹೌದು.
ಆರ್ಗ್ಯಾನಿಕ್ ಆಗಿ ಹೆಚ್ಚಾಗಿ ಉಳುಮೆ ಇಲ್ದಾನೆ ಪ್ರೀತಿಯಿಂದ ಮಾಡಿ ರಿಸಲ್ಟ್ ಬರುತ್ತೆ ಅಂತ ನಮ್ಮ ಗೌಡ್ರು.
ಹೌದು. ಇವಾಗ ನಾವೇ ಹೇಳ್ತೇವೆ, ಈ ಭೂಮಿ ಅಂತೂ ಉಳುಮೆ ಮಾಡಿಲ್ಲ.
ಹಾಂ
ಹೌದು, ನೋಡಿದ್ರೆ ಗೊತ್ತಾಗ್ತಾ ಇದೆ.
ಇವಾಗ ಈ ಭೂಮಿಗೆ ಉಳುಮೆ ಬೇಡ, ಇನ್ನು ಬೇರೆ ಭತ್ತ ರಾಗಿ ಕಬ್ಬು ಬೆಳೆಯೋದಕ್ಕೆ ಯಾವ್ಯಾವ ರೀತಿ ಹೆಂಗೆ ಮಾಡಬೇಕು ಅಂತ ತಿಳ್ಕೊಂಡು ಮಾಡ್ಬೇಕಷ್ಟೇ.
ಓಕೆ
ಮಾಡಿ ಕಲಿ, ನೋಡಿ ತಿಳಿ.
ಓಕೆ,
ಹಂಗೆ ಪ್ರತಿ ಯಾಕೆಂದ್ರೆ ಎಲ್ಲರೂ ಮೆಣಸೆ ಬೆಳೀಲಿ, ಎಲ್ಲರೂ ಈ ಅಡಿಕೆ ಬೆಳೀಲಿ ಅಂತಲ್ಲ. ಆಯಾ ಭೂಮಿಲಿ ಇವಾಗ ಕೆಲವು ಭೂಮಿ ಈ ಶೀತವಾಗಿರ್ತದೆ, ಅಲ್ಲಿ ಭತ್ತ ಬೆಳಿಬೋದು
ಅಂದರೆ ನೀವು ಹೇಳೋದು ನೋಡಿದ್ರೆ ಆ ಭೂಮಿಗೆ ಆ ವಾತಾವರಣಕ್ಕೆ ತಕ್ಕಂಗೆ ಏನು ಬೆಳೆ ಬೆಳಿಬೋದು ಅದನ್ನ ಆದಷ್ಟು ಕೆಮಿಕಲಿಂದ ಬಿಟ್ಟು ಆರ್ಗ್ಯಾನಿಕಲ್ಲಿ ಬೆಳೀರಿ, ಮನೆಯಿಂದವರೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಇದ್ದಾರೆ.
ಬೆಳೀರಿ. ಹೌದು
ಹೌದು ಹೌದು.
ಆ ರೀತಿ ಅದೇ ಬರುತ್ತೆ ಓವರಾಲ್ ಇದು.
ಹೌದು
ಹ್ಞೂ
ನಿಮ್ಮ ಅನುಭವ ಸಂದೇಶ ನಿಜ. ಇವತ್ತು ನಾವೆಲ್ಲ ಅದು ಅಡಾಪ್ಟ್ ಮಾಡ್ಕೋಬೇಕು. 60 ವರ್ಷದಿಂದ ಕೆಮಿಕಲ್ ಬಳಸಿ ಬಳಸಿ ಭೂಮಿ ಹಾಳು ಮಾಡ್ಕೊಂಡಿದ್ದೀವಿ, ನಾವು ಹಾಳಾಗೋಗಿದ್ದೀವಿ, ಅದಕ್ಕೆ ಇವತ್ತು ಅಷ್ಟೊಂದು ರೋಗಗಳಿದೆ.
ಹೌದು
ಹೌದು
ಖಂಡಿತ ಇಲ್ಲಿ ಯಾರ್ಯಾರು ನೋಡ್ತಾ ಇದ್ದಾರೆ ಅವ್ರಿಗೆ 1.5% ಅವ್ರು ಅರಿವಾಗುತ್ತೆ.
ಹೌದು
ನಾನು ಬರೀ ನಿಮ್ದು ಒಂದು ಮೆಣಸಿನ ಬಳ್ಳಿಯಲ್ಲಿ ಯಾವ ಮೂಲೆಗೆ ಹೋದ್ರು ಎಲ್ಲ ಮೆಣಸಿನ ಬಳ್ಳಿ ಚೆನ್ನಾಗಿದೆ.
ಹೌದು
ಹಂಗೆ ತೆಂಗು ಮರ ನೋಡ್ತಾ ಇದ್ರೆ ಅದೇನೋ ಕಲ್ಪವೃಕ್ಷ,
ಹೌದು.
ಹೌದು
ತಾಯಿ ಎಲ್ಲ ಗೊನೆನೇ ತಗೊಂಡು ನಿಂತಿದ್ದಾಳೆ, ಎಲ್ಲ ಅದ್ಭುತವಾಗಿದೆ.
ಹೌದು
ನಿಮ್ಮ ಒಂದು ಯಾರ್ಯಾರು ನಮ್ಮ ವೀಕ್ಷಕರು ಇಲ್ಲೇ ಕೇಳೋ ರೈತರ ಮಕ್ಳು ಇರ್ಬೋದು, ಇಲ್ಲ ಯಾರೇ ಗ್ರಾಹಕರುಗಳಿರ್ಬೋದು, ಇವಾಗ ಮೆಣಸು ಕೊಡ್ಕೊಳ್ಳೋ ಕೇಳೋರು ಬರ್ಬೋದು ನಿಮ್ಗೆ ಆರ್ಗ್ಯಾನಿಕ್ ಮೆಣಸಾಗಿರೋದ್ರಿಂದ.
ಹೌದು.
ಅವ್ರಿಗೆ ನಿಮ್ಮ ಮೊಬೈಲ್ ನಂಬರ್ ತಿಳಿಸ್ಕೊಡ್ಬೋದಾ? ಮೊಬೈಲ್ ನಂಬರ್ ಹೇಳ್ಬೋದಾ ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ?
ಸರಿ. 876 20 40 846.
876 20 40 846. ಇನ್ನೊಂದು ಸತಿ ಹೇಳ್ಬೋದಾ?
876 20 40 846.
876 20 40 846.
ಹಾಂ,
ನೋಡಿ ವೀಕ್ಷಕರೇ, ಇದು ಮಂಜುವಾರ್ ಹೇಳಿದ ನಂಬರು. ಮಂಜುವಾರ್ ಈಗ ತಾನೇ ಮೊನ್ನೆ ಮೈಸೂರು ಆಕಾಶವಾಣಿಲಿ ಇಂಟರ್ವ್ಯೂ ಮಾಡಿದ್ರು. ಈಗ ತಾನೇ ಈಗ ಮುಂದಿನ ತಿಂಗಳಿಗೆ ಅವ್ರಿಗೆ ಒಂದು ಶ್ರೇಷ್ಠ ಯಾವುದೋ ಒಂದು ಪ್ರಶಸ್ತಿ ಬಂದು ಆಯ್ಕೆಯಾಗಿದೆ ಅಂತ ಯುವ ರೈತ ರೈತ ಕೃಷಿ ಪ್ರಶಸ್ತಿ ಪ್ರಶಸ್ತಿಗೆ ಕೂಡ ಆಯ್ಕೆಯಾಗಿದ್ದಾರೆ.
ಯುವ ಕೃಷಿ ರೈತ ಪ್ರಶಸ್ತಿ.
ಈಗ ನಮ್ಮ ವಿಶ್ವೇಶ್ವರ ಡೆವಲಪ್ಮೆಂಟ್ ಆರ್ಗನೈಸೇಷನ್ VDO 360 ಅನ್ನೋ ಚಾನಲಲ್ಲಿ ನಾವು ಮಾಡ್ತಾ ಇರೋ ಕಾಂಪಿಟೇಷನ್ ಕೂಡ ಅದೇ ರೀತಿ ಒಂದು ಕೃಷಿ ರತ್ನ ಅನ್ನೋ ಪ್ರಶಸ್ತಿಗೆ ಕೂಡ ನಾವು ಇವ್ರನ್ನ ನಾವು ಯೂಟ್ಯೂಬ್ ಮಾಡ್ತಾ ಇದ್ದೀವಿ. ನೀವೆಲ್ಲ ನೋಡಿದ್ರಿ, ಅವ್ರ ಸಾಧನೆ ನೋಡಿದ್ರಿ. ಅವ್ರ ಸಾಧನೆ ಬಗ್ಗೆ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ಸ್ ಕೊಡಿ. ಈ ಯೂಟ್ಯೂಬ್ ಚಾನಲ್ನ ಇದನ್ನು ಒಂದು ಲಿಂಕ್ನ ಶೇರ್ ಮಾಡಿ. ಇಲ್ಲಿ ನಾವೇ ನಮ್ಮ ಯೂಟ್ಯೂಬ್ ಚಾನಲ್ಗೆ ಶೇರ್ ಮಾಡಿ ಅಂತ ಅದ್ರ ಬೆಳೀಲಿ ಅಂತ ಹೇಳ್ತಾರಲ್ಲ. ಮಂಜು ಅವ್ರು ಏನು ಸಾಧನೆ ಮಾಡಿದ್ದಾರೆ ಆ ಒಂದು ಜ್ಞಾನ, ಆ ಒಂದು ಪ್ರಾಕ್ಟಿಕಲ್ ಮಾಹಿತಿ ನೂರಾರು ಜನಕ್ಕೆ ತಲುಪಲಿ. ನಮ್ಮ ರೈತರು ಮಕ್ಕಳು, ನಮ್ಮ ರೈತರು ಒಂದು ಇವ್ರಂಗೆ ಒಂದು ಒಳ್ಳೆಯ ಆದಾಯ ಪಡೀಲಿ. ಆ ಉದ್ದೇಶದಿಂದ ನಾವು ಈ ಥರ ಯೂಟ್ಯೂಬ್ ಮಾಡ್ತಾ ಇದ್ದೀವಿ. ನಮ್ಮ ಮೈಸೂರು ನಡೆಯೋ ಕಲಾಮಂದಿರದಲ್ಲಿ ಒಂದು ಆಯ್ಕೆ ಕಮಿಟಿ ಇರ್ತದೆ, ನೀವು ಕೂಡ ರೇಟಿಂಗ್ಸ್ ಕೂಡ ಇದಾಗುತ್ತೆ. ಈ ಎಲ್ಲ ಇದರಿಂದ ಅವ್ರಿಗೂ ಒಂದು ಪ್ರಶಸ್ತಿ ಸಿಗಲಿ ನನ್ನ ಮನಸ್ಸಿನ ಬಯಕೆ. ಬಟ್ ಅದು ಟ್ರಾನ್ಸ್ಪರೆಂಟಾಗಿ ನಡೀತದೆ. ಯಾರು ಹೆಚ್ಚಾಗಿ ರೇಟಿಂಗ್ಸ್ ತಗೊಳ್ತಾರೆ ಮತ್ತು ಆಯ್ಕೆ ಕಮಿಟಿ ಏನು ನಿರ್ಧಾರ ಮಾಡುತ್ತೆ ಅವ್ರಿಗೆ ಪ್ರಶಸ್ತಿ ಬರುತ್ತೆ. ಅದೇ ರೀತಿ ನಮ್ಮ ಮಂಜು ಹತ್ತಿರ ಎಲ್ಲ ವ್ಯಕ್ತಿಗಳಿಗೂ ಈ ರೀತಿ ವರ್ಕ್ ಮಾಡಲಿ, ಹಿಂಗೆ ಸಾಧನೆ ಮಾಡಲಿ ಅಂತ ಎಲ್ಲರಿಗೂ ಹೇಳ್ತಾ ಮಂಜು ಅವ್ರಿಗೆ ನಮ್ಮ ವಿಡಿಯೋ ತಂಡ ಅಂದರೆ ವಿಶ್ವೇಶ್ವರ ಡೆವಲಪ್ಮೆಂಟ್ ಆರ್ಗನೈಸೇಷನ್ ತಂಡದ ವತಿಯಿಂದ ತಂದೆ ಮಕ್ಕಳು ಇಬ್ಬರಿಗೂ ನಿಮ್ಮ ಪರವಾಗಿ, ನೀವು ಯಾರು ನೋಡ್ತಾರೆ ಎಲ್ಲರ ಪರವಾಗಿ ಒಂದು ತುಂಬ ಹೃದಯ ಧನ್ಯವಾದ ತಿಳಿಸ್ತೀವಿ.
ನಮಸ್ಕಾರ, ನಮಸ್ಕಾರ,
ನಮಸ್ಕಾರ
ನಮಸ್ಕಾರ, thank you.
ನಮಸ್ಕಾರ.
Okay ಮಂಜು ಅವರಿಗೆ ಅಲ್ಲಿ ಮೆಣಸಿನ ಬಗ್ಗೆ ಎಲ್ಲ ಅದ್ಭುತವಾಗಿ ಎಕ್ಸ್ಪ್ಲೇನ್ ಮಾಡಿದ್ರೆ ಅರ್ಧ ಎಕರೆಲಿ ಹೆಂಗೆ ಅದೇ ಬರುತ್ತೆ ಅಂತ. ನಾನು ಇಲ್ಲಿ ಬಂದು ನೋಡ್ತಾ ಇದ್ದೀನಿ, ಅಡಿಕೆ ಗಿಡಗಳು ಭಾಳ ಚೆನ್ನಾಗಿದೆ. ಅಡಿಕೆ ಗಿಡಗಳಿಗೆಲ್ಲ ಮೆಣಸು ಹಬ್ಸಿದ್ದೀರಿ. ಒಂಚೂರು ಅಡಿಕೆ ಗಿಡ ಎಷ್ಟು ವರ್ಷದಿಂದ ನೆಟ್ಟಿದ್ರಿ ಮತ್ತು ಇವೇನು ವಿಭಿನ್ನವಾಗಿ ಮಧ್ಯೆ ಟ್ರಂಚ್ ಸಿಸ್ಟಮ್ ಮಾಡಿದ್ರಿ, ಬಂಡ್ ಸಿಸ್ಟಮ್ ಇದೆ, ಮೆಣಸು ಹಬ್ಸಿದ್ದೀರಿ. ಎಷ್ಟು ವರ್ಷದ ಅಡಿಕೆ ಗಿಡ ಏನು, ಇದ್ರ ಬಗ್ಗೆ ಒಂಚೂರು ಮಾಹಿತಿ ಕೊಡ್ಬೋದಾ?
ಸರ್, ಮೆಣಸು ಇದು ಅಡಿಕೆ ಗಿಡ 3 ವರ್ಷ 1 ತಿಂಗಳು ಸರ್. ಈಗ
3 ವರ್ಷದ ಅಡಿಕೆ ಗಿಡ ಇಷ್ಟು ಬಡ್ಡೆ ಬಂದು ಇಷ್ಟೊಂದು ಅದ್ಭುತವಾಗಿ ಬಂದಿದೆ.
ಹಾಂ, ಇದು 3 ವರ್ಷ 1 ತಿಂಗಳು ಈ ಅಡಿಕೆ ಗಿಡಕ್ಕೆ.
3 ವರ್ಷ 1 ತಿಂಗಳು. ಹಾಂ, ಓಕೆ, 37 ತಿಂಗಳು.
ಹಾಂ, ಈಗ 3 ತಿಂಗಳಾಯ್ತು ಸರ್ ಇದು ಮೆಣಸಿನ ಗಿಡ ನೆಟ್ಟು.
ಹಾಂ ಹಾಂ, ಮೆಣಸಿನ ಗಿಡ ನೆಟ್ಟಿ 3 ತಿಂಗಳಾಯಿತು. ನೀವು ಹೇಳ್ದಂಗೆ ಅಲ್ಲಿ ಹೆಂಗೆ 1.5 ಅಡಿ ದೂರದಲ್ಲಿ ನೆಟ್ಟಿದ್ದೀರಿ.
3 ತಿಂಗಳಾಯಿತು. ಹಾಂ
ಇಲ್ಲಿ ಒಂದೆರಡು
ಓಕೆ, ಹಾಂ
ಹಾಂ, ನೋಡಿ ಸರ್.
ನೆಟ್ಟಿವಿ, ಇಲ್ಲಿಂದ ಹಿಂಗೆ ಹಬ್ಬಿಸ್ಕೊಂಡು
ಹಾಂ, ಮತ್ತೆ ನೀವು ಅಲ್ಲಲ್ಲೇ ಕಟ್ಟಿದ್ದೀರಿ. ನೀವು ಹೇಳ್ದಂಗೆ ಎಲಾಸ್ಟಿಕ್ ಇದರದ ಕಟ್ಟಿದ್ದೀರಿ.
ಹಾಂ, ಕಟ್ಟಾಕಿ ಸರ್. ಎಲಾಸ್ಟಿಕ್ ದಾರದಲ್ಲಿ ಕಟ್ಟಿದ್ದೀವಿ ಸರ್ ಇದನ್ನು.
ಓಕೆ, ಮೊದಲು ಅಡಿಕೆ ಬಗ್ಗೆ ಹೇಳಿ, ಮೆಣಸಿನ ಬಗ್ಗೆ ಅಲ್ಲೇ ಹೇಳಿದ್ರೆ.
ನೆಡ್ತೀವಿ. ಹಾಂ,
ಸರ್, ಇದನ್ನು ಅಡಿಕೆ ಯಾವುದೇ ಟ್ರಂಚ್ ಗಿಂಚು JCB ಆ ಥರ ಬಸ್ ಸರ್.
ಹಾಂ, ಇದು ಅಡಿಕೆ ಸೊಸೆ ಎಲ್ಲಿ ತಂದ್ರೆ ಹೆಂಗೆ ಎಲ್ಲಿತ್ತದು?
ನಮ್ಮ ಸ್ಥಳೀಯವಾಗಿದ್ದ ಇದು ಲೋಕಲ್ಲೇ.
ಅಂದರೆ ಲೋಕಲ್ ತಳಿ ಅಡಿಕೆ ಇವನ್ನೆಲ್ಲ ನಾಟಿನೇ ತಳಿ, ಈಗೆಲ್ಲ ಹೈಬ್ರಿಡ್ ಆ ಥರದ ಬಂದಿದೆ.
ಹಾಂ, ಲೋಕಲ್ ತಳಿ. ಹಾಂ,
ಲೋಕಲ್ ಆಗಿ ತಂದರೆ.
ಲೋಕಲ್ಲೇ ಸರ್ ತಂದದ್ದು. ನಾವು ಎಷ್ಟು ಅಂದರೆ ನಮ್ಮ ಯಾಕಾಸಿ ಕೋಲ್ಗುದ್ಲಿ ಎಷ್ಟು ಬಗಿತೀವಿ ಅಷ್ಟು ಮಾತ್ರ ಬಗದ್ ನೆಟ್ಟಿರೋ ಸರ್.
ಹಾಂ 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 ಹಾಂ, ಕೋಲ್ ಗೊದ್ಲೆ ಹಂಗೆ ನೋಡ್ರೆ ಒಂದು ಅರ್ಧ ಅಡಿ, ಮುಕ್ಕಾಲು ಅಡಿ, ಅರ್ಧ ಅಡಿ ಪ್ಯಾಕೆಟ್ ಎಷ್ಟು ನೆಟ್ರಿ.
ಒಂದು ಅರ್ಧ ಅಷ್ಟು ಪ್ಯಾಕೆಟ್ ಅಷ್ಟು ನೆಟ್ಟದ್ದಷ್ಟೇ.
ಆಮೇಲೆ ನೆಟ್ ಮೇಲೆ ತಿಪ್ಪೆ ಗೊಬ್ಬರ ಹಾಕಿದ್ರಿ.
ಹಾಂ, ನೆಟ್ಟಿ ತಿಪ್ಪೆ ಗೊಬ್ಬರ ಹಾಕಿದ್ವಿ. ಆರಕ ಸ್ಪೆಷಲ್ ಕೊಟ್ಟಿದ್ದೀವಿ ಸರ್ ಇದು.
ಅದಕ್ಕೆ ಒಂದು ಅರಕ ಸ್ಪೆಷಲ್ ಕೊಟ್ಟಿದ್ದೀರಿ.
ಅದ್ರಾಗ ಜೀವಾಮೃತ, ಗೋಕೃಪಾಮೃತ ಅವೆಲ್ಲನೂ ಕೊಟ್ಟಿದ್ದೆ ಸರ್ ಇದಕ್ಕೆ.
ಹಾಂ ಹಾಂ ಹಾಂ, ಜೀವಾಮೃತ, ಗೋಪಮೃತ ನೆಟ್ಟಾದ್ಮೇಲೆ ಇಷ್ಟು ಕೊಟ್ರಿ.
ಹಾಂ, ಮೆನ್ಯೂರ್ ಇನ್ನು ಮೆನ್ಯೂರ್ ಹಾಕಿಲ್ಲ.
ಅಂದರೆ ಕೆಮಿಕಲ್ ಯೂಸ್ ಮಾಡಿಲ್ಲ. ಹಾಂ ಹಾಂ ಹಾಂ,
ಒಂದು ಚಿಕ್ಕದು ಟಿಲ್ಲರ್ ಇತ್ತು, ಅದನ್ನು ಬಳಸಿ ಉಳುಮೆ 1.5 ವರ್ಷ ಉಳುಮೆ
ಮಿನಿ ಟೆಲ್ಲರು
ಸ್ವಲ್ಪ ಬೆಳೆಯುವವರೆಗೆ ಗಿಡಗಳು ಒಂದಿಷ್ಟುದ್ದ ಆಗುವವರೆಗೆ
ಅಂದರೆ ಸುತ್ತ ಕಳೆ ಬರ್ತಿದ್ದಲ್ಲ, ಇದ್ರ ಸುತ್ತ ಉಳ್ತಿದ್ರು ಎಲ್ಲ.
ಹಾಂ,
ಇಲ್ಲಿ ಎಲ್ಲ
ಎಲ್ಲ ಭೂಮಿಯೆಲ್ಲ ಉಳ್ತಿದ್ವಿ ಸರ್.
ಸುತ್ತ ಬುಟ್ಟಿ.
ಮಾಮೂಲಿ ಮಿನಿ ಟಿಲ್ಲರಲ್ಲೇ ಇಷ್ಟಾಗಲೇ ಜಾಗ ಬಿಟ್ಟು ಉಳ್ತಾ ಇದ್ರು ನಿಮ್ಮ ತಂದೆಯವ್ರು ಹೇಳ್ತಾ ಇದ್ರೆ.
ಹಾಂ ಹಾಂ, ಉಳ್ತಿದ್ವಿ. ಹಾಂ,
ಹೌದು,
ಓಕೆ, ಹಾಗೆ ಅಡಿಕೆ ಗಿಡ ನೆಟ್ರಿ, ನೀವು ಹೇಳ್ದಂಗೆ ಅರೆಕ ಸ್ಪೆಷಲ್ ಹಾಕಿದ್ರಿ, ಗೋಪಾಮೃತ, ಜೀವಾಮೃತ ಮತ್ತು ತಿಪ್ಪೆ ಗೊಬ್ಬರ ಹಾಕಿದ್ರೆ ಬೆಳೀತು.
ಹ್ಞೂ,
ಆಮೇಲೆ ಮಿನಿ ಟಿಲ್ಲರಿಂದ ಇದು ಮಾಡಿದ್ರಿ.
ಹಾಂ,
ಆಮೇಲೆ ಮುಂದೆ ಇದ್ಯಾಕೆ ಹಿಂಗೆ ಇಷ್ಟು ದೊಡ್ಡದು ಇಷ್ಟು ಚೆನ್ನಾಗಿ ಬರೋಕ್ಕೆ ಕಾರಣ ಏನು?
ಅದೇ ಸರ್, ಪೂರ್ತಿ ಇದಕ್ಕೆ ಯಾವುದೇ ಮೆನ್ಯೂರ್ನೇ ಬಳಸಿಲ್ಲ. ಹಾಂ, ಕೆಮಿಕಲ್ ಮೆನ್ಯೂರ್ನೇ ಬಳಸಿಲ್ಲ.
ಮೆನ್ನೂರು ಅಂದರೆ ಕೆಮಿಕಲ್ ಮೆನ್ನೂರ ಬಳಸಿಲ್ಲ. ಓಕೆ,
ಆಮೇಲೆ 1.5 ವರ್ಷ ಆದಮೇಲೆ ಇದನ್ನು ಅಕ್ತೆ ಕಟ್ಕೊಂಡ್ವಿ.
ಹಾಂ, ಅಂದರೆ
ಮಣ್ಣಿನ
ಚೆನ್ನಾಗಿ ಕಟ್
ಈ ಮಣ್ಣು ಈ ಟ್ರೆಂಚ್ ಏನು ಮಾಡಿಲ್ಲ, ಈ ಮಣ್ಣೆ ತೆಗ್ದು ಇಲ್ಲಿಗೆ ಹಾಕಿದ್ದೀರಿ.
ಹಾಂ ಹಾಂ, ಮಣ್ಣು
ಹೌದು.
ಆ ಬಡ್ಡೆ ಕೊಟ್ರಿ ಅಂದರೆ ಬಡ್ಡೆಗೆ ಒಂದು ಸ್ಟ್ರೆಂತ್ ಆಯಿತು, ಆ ಬೇರುಗಳೆಲ್ಲ ಈಸಿಯಾಗಿ ಗ್ರಿಪ್ ಆದಂಗೆ ಆಯಿತು, ಮಣ್ಣು ಕೊಟ್ರಿ.
ಎತ್ಕೊಂಡು ಪಟ ಕಟ್ಕೊಂಡು ಬಡ್ಡೆ ಕೊಟ್ಕೊಂಡು. ಹಾಂ ಹಾಂ.
ಆಮೇಲೆ
ಆಮೇಲೆ ಟ್ಯಾಕ್ಟ್ರಲ್ಲಿ ಯಾವ ಕಾರಣಕ್ಕೂ ಉಳಿಸಿಲ್ಲ ಸರ್ ಇದನ್ನ. ಉಳಿಸಿದ್ದು ಅಂದರೆ
ಓಕೆ, ಯಾಕೆ ಉಳಿಸಿಲ್ಲ? ನಮ್ಮ ರೈತರೆಲ್ಲ ಬರೀ ಟ್ಯಾಕ್ಟ್ರಲ್ಲೇ ಉಳಿಸ್ತಾರೆ, ನೀವು ಯಾಕೆ ಉಳಿಸಿಲ್ಲ, ಏನು ಕಾರಣ?
ಸರ್ ಇಲ್ಲಿ ನೋಡಿ ಸರ್, ಈಗ ಇಲ್ಲಿ ದಪ್ಪ ಬೇರ್ಗಳು ಬರ್ತಾ ಇದ್ದಾರೆ ನೋಡಿ.
ಓಕೆ ಓಕೆ, ಇದು ಬೇರೆ. ಓಕೆ, ನಿಜ ನಿಜ.
ಹಾಂ, ಈ ಬೇರ್ಗಳಿಗೆ ಯಾವ ಕಾರಣಕ್ಕೂ ಈಗ ನಾವು ಉಳಿಸ್ತೀವಿ ಅಂದರೆ ಟ್ರ್ಯಾಕ್ಟ್ರನ್ನ ಏನು ಮಾಡ್ತಾನೆ, ಇಲ್ಲಿವರೆಗೂ ಚಕ್ರ ಬರ್ತದೆ.
ಹಾಂ ಹಾಂ ಹಾಂ, ನಿಜ ನಿಜ,
ಇಲ್ಲಿವರೆಗೂ ಬಲರಾಮ್ ನೇಗ್ಲು ಹಾಕ್ಬಿಟ್ಟು ಪೂರ್ತಿ ಉಳಿಸಿದ್ರೆ, ಕುಮಾರನ ಹೇಳ್ದಂಗೆ ಈ ಅಡಿಕೆ ಮರ, ತೆಂಗಿನ ಮರ ಮತ್ತು ಬಾಳೆ ಗಿಡ, ಈ ಮುಖ್ಯವಾದ ಬೇರ್ಗಳು ಕಟ್ಟಾದ್ರೆ ಸರ್ ಅವು ಮತ್ತೆ ಬೆಳೆಯೋದಿಲ್ಲ ಸರ್ ಅದು.
ಕರೆಕ್ಟು. ಓಕೆ, ಹಾಂ ಹಾಂ, ಓಕೆ, ಹಾಂ ಹಾಂ, ಓಕೆ. ಹಾಂ, ಅಂದರೆ ನೀವು ಆ ತಾಯಿ ಬೇರೆ ಸುತ್ತಮುತ್ತ ಏನು ಬೇರು ಬರುತ್ತೆ, ತಾಯಿ ಬೇರೆ ಕೆಳಗಡೆ ಹೋಗುತ್ತೆ, ಆ ಬೇರುಗಳೇನಾದ್ರು ನೇಗ್ಲಲ್ಲಿ ಕಟ್ಟಾಯಿತು ಅಂದರೆ ಅಡಿಕೆ ಗಿಡ ಹೋದಂಗೆ, ಅಂದರೆ ನೋಡೋಕೆ ಚೆನ್ನಾಗಿರ್ತವೆ, ಗ್ರೋತ್ ಇರಲ್ಲ.
ಹಾಂ, ಅದಕ್ಕೆ ಹಾಂ ಹೋದಂಗೆ ಸರ್ ಅದು. ಹಾಂ,
ಅದರಿಂದ ನೀವು ಹೇಳೋ ಪ್ರಕಾರ ಯಾರು ಎಲ್ಲ ರೈತರುಗಳು ಯಾವುದೇ ಕಾರಣಕ್ಕೂ ಉಳುಮೆ ಅಂದರೆ ಸುತ್ತ ಮಾಡೋಕ್ಕೆ ಹೋಗ್ಬಾರ್ದು, ಅಂದರೆ ಇದ್ರ ಅಡಿಕೆ ಬಡ್ಡೆ ಸುತ್ತ ಉಳಕ್ಕೆ ಹೋಗ್ಬಾರ್ದು.
ಒಟ್ಟಿನಲ್ಲಿ ಟ್ಯಾಕ್ಟ್ರಲ್ಲಿ ಉಳುಮೆ ಮಾಡೋದೇ ತಪ್ಪು ಸರ್.
ಹಾಂ, ತೋಟದಲ್ಲಿ ನಿಮ್ಮ ಪ್ರಕಾರ ಉಳುಮೆ ಮಾಡೋದು ತಪ್ಪು, ತೆಂಗು ಬೇರು ಕಟ್ಟಾಗ್ತದೆ ಅಂತ ಹೇಳ್ತಾರೆ.
ಈಗ ಬೆಳಿಗ್ಗೆ ಸರ್ ಇದು ಬ್ರಷ್ ಕಟ್ ಹೊಡೆದಿರೋದು ಈ ಥರ ಕಾಣ್ತಿತ್ತು.
ಹಾಂ ಹಾಂ, ಓಕೆ ಓಕೆ. ಹಾಂ,
ಈಗ ಬ್ರಷ್ ಕಟ್ ಹೊಡೆದಿದ್ದು ಇನ್ನೇನು ಇದೆಲ್ಲ ಒಣಗಿದ್ರೆ ಉತ್ತಂಗೆ ಕಾಣ್ತದೆ ಸರ್.
ಈಗ ಬ್ರಷ್ ಕಟರ್ ಅಂದ್ರೆ ಎಷ್ಟು ತಿಂಗ್ಳಿಗೆ ಹೊಡಿತೀರಿ, ಹೆಂಗೆ ಮಾಡ್ತೀರಿ, ಯಾವ ಥರ ಆಗುತ್ತೆ?
2 ತಿಂಗಳಿಗೊಂದ್ಸಲ ಹೊಡಿತೀವಿ ಸರ್ ನಾವು.
2 ತಿಂಗ್ಳಿಗೆ ಒಂದ್ಸತಿ ಬ್ರಷ್ ಕಟರ್ ಮಾಡ್ತೀರಿ.
ಹಾಂ, ಬ್ರಷ್ ಕಟ್ ಹೊಡಿತೀವಿ.
ಉಳುಮೆ ಮಾಡಿಲ್ಲ ಏನಿಲ್ಲ.
ಹಾಂ
3 ವರ್ಷಕ್ಕೆ ಹೆಚ್ಚು ಕಡಿಮೆ ಒಂದು ಅದ್ಭುತವಾಗಿ ಇಲ್ಲೇ ನೋಡಿ ವೀಕ್ಷಕರೇ, ನಿಜವಾಗ್ಲೂ ಯಾರು ಆಶ್ಚರ್ಯ ಅನಿಸ್ತದೆ, ಈ ಬಡ್ಡೆನೇ ನೋಡಿ 3 ವರ್ಷಕ್ಕೆ ಬಂದಿದೆ. ಮತ್ತು ಇಲ್ಲಿ ನಾನು ನೋಡಿದೆ ಒಂದು 5-6 ಒಂಬಾಳೆನೂ ಕಡ್ದಿದೆ, ನೋಡ್ಬೋದಾ?
ಹಾಂ, ಒಂಬಾಳೆ ಕಡ್ದಿದ್ದು ಸರ್, ಒಂದು ಗಿಡ. ಹೌದು ಸರ್, ಬನ್ನಿ.
ಹ್ಞೂ, ಬನ್ನಿ ನೋಡಿ.
ಅಂದರೆ ನಿಮ್ಮ 3 ವರ್ಷಕ್ಕೆ ಒಂಬಾಳೆ ಬಂದಿದೆ.
ಹಾಂ ಹೌದು ಸರ್.
ಅಂದರೆ ನೀವು ಈ ಥರ ಒಂದು ಕಲ್ಟಿವೇಷನ್ ಮಾಡೋದ್ರಿಂದ ಒಂದು ಅದ್ಭುತವಾಗಿ ಹೆಚ್ಚು ಕಡಿಮೆ
ಅಪ್ಪ ಇಲ್ಲೇ ಬಂದು ಇಲ್ಲಿ ಇಲ್ಲಿ
ಇಲ್ಲ ಇಲ್ಲಿ ಚೆನ್ನಾಗಿ.
4 ವರ್ಷಕ್ಕೆ ಒಂಬಾಳೆ, 4 ವರ್ಷಕ್ಕೆ ಒಂಬಾಳೆ ಕಡಿತದೆ, ಅದು ನಾನು ನೋಡಿದ್ದೀನಿ.
ಹಾಂ, ಅದೊಂದು ಬಂದೈತೆ. ಹಾಂ
ಬಟ್ ನಿಮಗೆ 3 ವರ್ಷಕ್ಕೆ ಮತ್ತೆ ಇಲ್ಲಿ ಎಲ್ಲ ಗಿಡಗಳು ಹೆಲ್ತಿ ಆಗಿದೆ, ಒಂದೇ ಗಿಡ ಅಂತಲ್ಲ. ಹೌದು ನೋಡಿ ವೀಕ್ಷಕರೇ, ಇಲ್ಲಿ 3 ವರ್ಷಕ್ಕೆ ಒಂಬಾಳೆ ಕಡ್ದಿದೆ, ಅಂದರೆ ಅದು ಅರಳು ನಿಂತಿಲ್ಲ, ಮುಂದ್ ವರ್ಷದಿಂದ ಅರಳು ಇರುತ್ತೆ. ಮತ್ತು ಇಲ್ಲಿ ಎಲ್ಲ ನೋಡಿದಾಗ ನೀವೇ ನೋಡ್ತಾ ಇದ್ದೀರಿ, ಪ್ರತಿಯೊಂದು ಬುಡನೂ ಕೂಡ ಒಂದಕ್ಕಿಂತ ಒಂದು ಚೆನ್ನಾಗಿ ಬಂದಿದೆ. ಮತ್ತು ಎಲ್ಲ ಇವರು ಮೆಣಸು ಹಬ್ಬಿಸ್ತಾರೆ, ಅದೊಂದು ರೀಡಿಂಗ್ ಮಾಡ್ತಾರೆ, ಜೇನು ಪೆಟ್ಟಿಗೆ ಇಟ್ಟಿದ್ದಾರೆ ಪರಾಗಸ್ಪರ್ಶ ಆಗಲಿ ಅಂತ. ಇಲ್ಲಿ ನೀವು ನೋಡ್ತಾ ಇರ್ಬೋದು ನೋಡಿ, ನಿಜವಾಗ್ಲೂ ಆಶ್ಚರ್ಯ ಅನ್ನಿಸ್ತದೆ. ಒಂದು ಡ್ರಿಪ್ ಲೈನು ಅಷ್ಟೇ ಅದ್ಭುತವಾಗಿ 2 ಲೈನಲ್ಲಿ ಮಾಡ್ಕೊಂಡಿದ್ದಾರೆ ನೋಡಿ. ಯಾರ್ಯಾರೇ 3 ವರ್ಷದ ಗಿಡ ಅಂತ ಯಾರು ನಂಬಲ್ಲ, 6 ವರ್ಷ ಮಿನಿಮಮ್ 7 ವರ್ಷ ಆಗ್ಬೋದು ಅಂತ ನಮ್ಮ ಮಲೆನಾಡು ಇರ್ಬೋದು, ಇವನು ನಮ್ಮ ದಾವಣಗೆರೆ ಸೈಡ್ ಇರ್ಬೋದು, ಮಧ್ಯ ಕರ್ನಾಟಕ ಅಲ್ಲೆಲ್ಲ ನೋಡಿದಾಗ 6ರಿಂದ 7 ವರ್ಷ ಗಿಡ ಈ ಸೈಜಲ್ಲಿ ಕಾಣ್ತಾ ಇದೆ.
ಪ್ರತಿ ಒಂದು ಗಿಡವೂ ಹಂಗೆ ಇದೆ ನೋಡಿ ಎಲ್ಲವೂ.
ಬಟ್ ಇವರು 3 ವರ್ಷದ 1 ತಿಂಗಳಿಗೆ ಈ ಸೈಜ್ ಬಂದಿದೆ ಅಂತಾರೆ. ಮತ್ತು ಆರ್ಥಿಕವಾಗಿ ಅಲ್ಲಿ ನೋಡೋಕೆ ಹೋದರೆ ಮೆಣಸಿನ ಬಳ್ಳಿನೂ ಕೂಡ ಹಬ್ಬಿಸ್ತಾ ಇದ್ದಾರೆ.
ಹಾಂ,
ಅಂದರೆ ಇವ್ರು ಹೇಳೋ ರೀತಿ ಕೃಷಿ ಮಾಡಿದ್ರೆ ಒಂದು ಅದ್ಭುತವಾಗಿ.
ಇಲ್ಲಿ ನೋಡಿ ಸರ್.
ಹಾಂ, ಇದು ಮೆಣಸಿನ ಗಿಡ ಎಷ್ಟು ತಿಂಗಳಾಯಿತು?
ಸರ್ ಇದು ಅಂದರೆ ಇದು ಒಂದು 7-8 ತಿಂಗಳಾಗೈತೆ ಸರ್.
ಹಾಂ, 7-8 ತಿಂಗಳಾಯಿತು.
ಇದು ಸ್ವಲ್ಪ ದೊಡ್ಡ ಗಿಡ ಸರ್ ಇದು.
ಹಾಂ, ದೊಡ್ಡ ಗಿಡ 7-8 ತಿಂಗ್ಳಿಗೆ ಬಂದಿದೆ.
ಹಾಂ ಹಾಂ
ಈಗ ಒಂಚೂರು ಖರ್ಚು ವೆಚ್ಚಕ್ಕೆ ಬರೋದ. ಈಗ ಅಡಿಕೆ ನೆಟ್ಟಿದ್ದು ನೀವು ಲೋಕಲ್ ತಂದು ನೆಟ್ರಿ, ಈಗ 3 ವರ್ಷಕ್ಕೆ ಇಷ್ಟು ಬಂದಿದೆ, ಆಲ್ರೆಡಿ ಒಂಬಾಳೆ ಸ್ಟಾರ್ಟ್ ಆಗಿದೆ.
ಹಾಂ.
ನನ್ನ ಪ್ರಕಾರ ಮುಂದಿನ ವರ್ಷದಿಂದ ನಿಮಗೆ ಒಂದು ರೇಂಜ್ಗೆ ಇಳುವರಿ ಸ್ಟಾರ್ಟ್ ಆಗುತ್ತೆ. ಎಲ್ಲ ಅಡಿಕೆ ಅಂದರೆ 7 ವರ್ಷದ ಮೇಲೆ ಅಂತಾರೆ. ನಿಮ್ಮ ಪ್ರಕಾರ ಎಷ್ಟು ಬರ್ಬೋದು, ಏನು ಅಂದಾಜು ಏನಾರು ಇದೆಯಾ?
ಅಂದರೆ ಸರ್ ನಮಗೆ ಈ ಅಡಿಕೆ ವಸ್ತು ನಾವು ಮಾಡಿರೋದು ವಸ್ತು ಇದು ಹೆಚ್ಚು ಕಮ್ಮಿ 9.5 10 ಅಡಿ
ಹಾಂ ಹಾಂ ಹಾಂ, ಓಕೆ.
ಇನ್ನೊಂದು ಅದು ಕೇಳ್ಬೇಕಾಯ್ತು ನೋಡಿ, ದೂರ ನಾವೆಲ್ಲ 8 8 8 ಅಡಿಗೆ ಹಾಕೊಂಡ್ಬಿಡ್ತೀವಿ, ಯಾಕೆ ನೀವು ಅಷ್ಟು ದೂರಕ್ಕೆ ಹಾಕಿದ್ರಿ, ಏನು ಕಾರಣ?
ದಾಯದಲ್ಲಿ ಐತೆ ಇದು. ಹಾಂ, ಆ ಮೆಣಸು ನೆಡೋ ಉದ್ದೇಶದಿಂದ ಸರ್ ಇದು ಡಿಸ್ಟೆನ್ಸ್ ಮಾಡಿ.
ಹಾಂ, ಅಂದರೆ ಈಗ ಸಾಲಿನ ಸಾಲಿಗೆ ಎಷ್ಟು ದೂರ ಇದೆ, ಲೈನಿಂದ ಲೈನ್ಗೆ ಇದರಿಂದ ಎಷ್ಟಿದೆ?
ಎರಡು ಸೇಮ್ 9.5 10 ಅಡಿ ಐತೆ.
ಗಿಡದಿಂದ ಗಿಡಕ್ಕೆ 9.5, ಸಾಲಿನ ಸಾಲಿಗೆ 9.5 9.5 10 ಅಡಿ ಇದೆ.
ಹಾಂ, ಹ್ಞೂ,
ಅಂದರೆ ನಿಮ್ಮ ಉದ್ದೇಶ ಏನಂದರೆ ಮೆಣಸು ಗಾಳಿ ಆಡಲಿ ಬೆಳಕು ಬರಲಿ ಅನ್ನೋ ಉದ್ದೇಶದಿಂದ ಆದಷ್ಟು ಒಂದೊಂದು 2-2 ಅಡಿ ದೂರಕ್ಕೆ ನೆಟ್ಕೊಂಡಿದ್ದಾರೆ.
ಹೌದು. ಹಾಂ ಹಾಂ,
ಮತ್ತು ಆ ಗ್ರೋತು ಚೆನ್ನಾಗಿದೆ. ಒಟ್ಟು ಎಷ್ಟು ಗಿಡ ಇದೆ ಇಲ್ಲಿ ಅಡಿಕೆ ಗಿಡ?
350 ಗಿಡ ಐತೆ ಸರ್.
350 ಗಿಡ ಅಡಿಕೆ ಗಿಡ ಇದೆ.
ಹಾಂ,
ನಿಮ್ಮ ಪ್ರಕಾರ ಎಷ್ಟು ಇದು ಬರ್ಬೋದು? ಅಂದರೆ ಮುಂದಿನ ವರ್ಷದಿಂದ ಇಳುವರಿ ಸ್ಟಾರ್ಟ್ ಆಗ್ತದೆ, ಆಲ್ರೆಡಿ ಒಂಬಳೆ ಇದೆ, ಅಂದಾಜು ಎಷ್ಟು ಬರ್ಬೋದು ದುಡ್ಡು?
ಒಂದೆರಡು ವರ್ಷ ತುಂಬಿದ್ಮೇಲೆ ಒಂದು ಮರಕ್ಕೆ 1,000 ಅಡಿಕೆಕಾಯಿ ಅಂದ್ರು,
ಹಾಂ, 2 ವರ್ಷ ತುಂಬೋದ್ಮೇಲೆ ಅಂದರೆ ಒಂದು ಗಿಡಕ್ಕೆ 1,000 ರೂಪಾಯಿ ನಂಗೆ.
1,000 ಆ ಲೆಕ್ಕ ಅಂದರು ಅದೊಂದು 3.5 ಲಕ್ಷ ಬರ್ತದೆ.
ಹಾಂ, ಒಂದು 350 ಗಿಡ ಅಂದರೆ ಒಂದು 3ರಿಂದ 3.5 ಲಕ್ಷ ದುಡ್ಡು ಬರುತ್ತೆ.
ಹಾಂ, 3.5 ಲಕ್ಷ ಬರುತ್ತೆ.
ಅಂದರೆ ಬೆಳೆ ಸೀರಿ ಮೊಳಕೆಯಲ್ಲಿ ನೋಡೋ ಅನ್ನಂಗೆ ನಿಮಗೆ ಪ್ರತಿಯೊಂದು ಅಡಿಕೆ ಮರದ ಬಡ್ಡೆನೂ ಹಂಗೆ ಇದೆ.
ಎಲ್ಲ ಇದೆ ಸರ್.
ಒಂದು ಮರದಿಂದ 1,000 ರೂಪಾಯಿ ಅಡಿಕೆ ಗ್ಯಾರಂಟಿ
1,000 ರೂಪಾಯಿ ಅಂದರೆ ಸರಿ
ಸರಾಸರಿ.
ಸರಾಸರಿ, ಅದು ಇನ್ನೂ ಜಾಸ್ತಿನೂ ಆಗ್ಬೋದು.
ಆಗ್ಬೋದು.
ಅಂದರೆ ಇದು
ಆಮೇಲೆ ಇದು, ಆಮೇಲೆ ನೆಕ್ಸ್ಟು
ಮೆಣಸು ಬಸ್ತಾ ಇದೆ ಸರ್.
ಅಡಿಕೆದು 3-3.5 ಲಕ್ಷ ಆಯಿತು. ಮತ್ತು ಇಲ್ಲಿ ಸುತ್ತ ಏನು ತೆಂಗಿನ ಮರನೂ ಬೇರೆ ಹಾಕಿದರೆ ಅಲ್ಲಿ ಅರ್ಧ ಎಕರೆ ಎಷ್ಟು ತೆಂಗಿನ ಮರ ಇದೆ?
ಹೌದು, ಇಲ್ಲೊಂದು 30, ಇಲ್ಲಿ 35 ಮರ ಐತೆ ಸರ್. ಇಲ್ಲಿ
ಅಲ್ಲಿ ಅರ್ಧ ಎಕರೆ 25, ಇಲ್ಲೇ ಒಟ್ಟು ಎಷ್ಟು ಎಕರೆ ಇದು? 1 ಎಕರೆ ಇದೆಯಾ?
ಇದೊಂದು ಎಕರೆ ಐತೆ ಸರ್.
1 ಎಕರೆಯಲ್ಲಿ 350 ತೆಂಗು ಮರ ಇದೆ. ಸುತ್ತ ಬಾರ್ಡ್ರಲ್ಲಿ ನೀವೆಲ್ಲ ನೋಡ್ತಾ ಇರ್ಬೋದು ತೆಂಗು ಮರ ಹಾಕಿದೆ. ಎಷ್ಟಿದೆ ಅದು?
35 ಮರ ಐತೆ ಸರ್.
35 ಮರ.
ಹಾಂ, ಸೇಮ್ ಅದೇ ಥರ ಫಲ ಬಿಡ್ತದೆ ಸರ್ ಇದು.
ಎಷ್ಟು ಅಂದರೆ ಒಂದು 3,000 ರೂಪಾಯಿ ಅಂದರೆ ಹೆಚ್ಚು ಕಡಿಮೆ 90, 1 ಲಕ್ಷ, 1 ಲಕ್ಷ.
ಒಂದು 3,000 ಅಂದ್ರೂ 1 ಲಕ್ಷದವರೆಗೆ ಅದೇ ಸಿಗುತ್ತೆ ಸರ್ ಅದು.
ಹಾಂ, ಅಂದರೆ ಈಗ ಆಲ್ರೆಡಿ ಇವರು ಈ 1 ಎಕರೆಯಲ್ಲಿ ಸುತ್ತಮುತ್ತ ತೆಂಗು ಮರದ 1 ಲಕ್ಷ ಆದಾಯ ತಗೊಳ್ತಾ ಇದ್ದಾರೆ. ಅಡಿಕೆಯಲ್ಲಿ ಇನ್ನೊಂದು 2 ವರ್ಷ ಕಳೆದ್ರೆ 3-3.5 ಲಕ್ಷ ಆದಾಯ ತಗೊಳ್ತೀನಿ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಮೆಣಸನ್ನ ಬೆಳೆಸ್ತಾರೆ. ಈಗ ಮೆಣಸು 350 ಗಿಡ, ಅಲ್ಲಿ 180 ಗಿಡಕ್ಕೆ ಹೆಚ್ಚು ಕಡಿಮೆ ಇವತ್ತಿಗೆ 5ನೇ ವರ್ಷಕ್ಕೆ 5 ಲಕ್ಷಕ್ಕೆ ಬಂದಿದ್ದೀರಿ. ಈಗ ಇಲ್ಲೂ ನಿಮ್ಗೆ ಹೆಚ್ಚು ಕಡಿಮೆ ಒಂದು 5, ಇನ್ನೊಂದು 5 ವರ್ಷ ಆಗಬೇಕು.
ಒಂದು 5 ವರ್ಷ ಆಗ್ಬೇಕು ಸರ್ ಇದನ್ನು.
ಅಂದರೆ ಇನ್ನು ಈಗ ಒಂದು 6 ತಿಂಗಳಾಗಿದೆ, ಒಂದು 4 ವರ್ಷ ಕಳೆದ್ರೆ ಇಲ್ಲೂ ಅದೇ ಸ್ಟಾರ್ಟ್ ಆಗುತ್ತೆ.
ಹಾಂ,
ಅಲ್ಲೂ ಒಂದು ಎಷ್ಟಾಗ್ಬೋದು ಅಂದಾಜು? ಇಲ್ಲಿ 300
ಅದೇ ಒಂದು ಮೆಣಸಿನ ಗಿಡ ಒಂದು 3 kg ಕಾಳು ಕೂದ್ರು ಇವತ್ತಿನ ರೇಟಲ್ಲಿ 2,000 ರೂಪಾಯಿ ಕಾಳು ಸಿಗುತ್ತೆ ಸರ್.
ಓಕೆ, 3 ಅಂದರೆ 2,000 ರೂಪಾಯಿ, 350 ಅಂದ್ರೆ 7 ಲಕ್ಷ ರೂಪಾಯಿ ಆಯಿತು.
ಹಾಂ
ಮೆಣಸಿಂದ 7 ಲಕ್ಷ ಪ್ಲಸ್ ಅಡಿಕೆಯಿಂದ ಒಂದು 3 ಲಕ್ಷ, ಸುತ್ತ ತೆಂಗಿಂದ 1 ಲಕ್ಷ. ಅಂದರೆ ಈ 1 ಎಕರೆ ವಿಸ್ತೀರ್ಣದಲ್ಲಿ ಒಂದು 10ರಿಂದ 11 ಲಕ್ಷ. ಇನ್ನು ಮುಂದಿನ ಇನ್ನೊಂದು 5 ವರ್ಷದಲ್ಲಿ ಒಂದು 10ರಿಂದ 11 ಲಕ್ಷ ಆದಾಯ. ಈಗ ಆಲ್ರೆಡಿ ಅರ್ಧ ಎಕರೆಲ್ಲಿ 5 ಲಕ್ಷ ತಗೊಳ್ತಾ ಇರ್ತೀವೆಲ್ಲ ನೋಡಿದ್ರೆ ಈ ಒಂದು ಪ್ಲಾಟಲ್ಲಿ ಮಾಡಿದ್ದಾರೆ 11 ಲಕ್ಷ ಆದಾಯ ಬರುತ್ತೆ ಅಂತ ಖಂಡಿತವಾಗಿ ಹೇಳ್ತಾ ಇದ್ದಾರೆ.
ಹೌದು ಹೌದು,
ಅದ್ರದ್ದೆಲ್ಲ ವಿವರ ನಾವೇ ನೋಡ್ತಾ ಇದ್ದೀವಿ. ಪ್ರತಿಯೊಂದು ಅಡಿಕೆ ಬಡ್ಡೆನೂ ಕೂಡ ಚೆನ್ನಾಗಿದೆ. ಅವ್ರು ಏನು ಹೆಚ್ಚಾಗಿ ಕೆಮಿಕಲ್ ಹಾಕಲ್ಲ, ಉಳುಮೆ ಮಾಡಲ್ಲ, ಕಳೆ ಬಂದದನ್ನ ವೀಡ್ ಕಟ್ರ್ ಮಾಡ್ತಾರೆ, ಕೆಮಿಕಲ್ ಹಾಕಲ್ಲ,
ಕೆಮಿಕಲ್ಲೇ ಹಾಕಲ್ಲ
ಹೆಚ್ಚಾಗಲ್ಲ, ಸ್ವಲ್ಪನೂ ಹಾಕಲ್ಲ.
ಹಾಂ,
ಹಾಕಲ್ಲ.
ಸ್ವಲ್ಪನೂ ಹಾಕಲ್ಲ. ಇದು ನೀವು ಬೇರೆ ಬೇರೆ ಏನೇನೋ ಕೃಷಿ ಮಾಡಿದಿರಿ, ಇಲ್ಲಿ ಕಾಫಿ ಬೆಳೆದಿದ್ದೀರಿ,
ಹ್ಞೂ ಹೌದು, ಅದೇ ಜೀವ.
ಹೌದು ಸರ್.
ಮತ್ತೆ ಮನೆಗೆ ಹಾಕಿದ್ದು ತರಕಾರಿಗಳ ಬೆಳೆದಿದ್ದೀರಿ.
ಹಾಂ, ಬಾಳೆ ಐತೆ.
ನೋಡಿ, ಇವೆಲ್ಲ ನೀವು ವೆಂಚುರಿ ಎಲ್ಲ ಮಾಡ್ಕೊಂಡಿದ್ದೀರಿ, ಒಂಥರ ಆಧುನಿಕ ಕಾಲದ ಬಳಸ್ಕೊಂಡಿದ್ದೀರಿ.
ಹೌದು ಸರ್.
ನೀವು ಹೇಳ್ದಂಗೆ ಜೀವಾಮೃತ, ಡಾಕ್ಟರ್ ಸಾಯಿಲು, ಪ್ರತಿಯೊಂದು ಕೂಡ ಗೋಪುರಾಮೃತ ಪ್ರತಿ ಅದನ್ನ ಅದೇ ಅಲ್ಲೇ ನೋಡ್ಬಿಡೋಣ.
ಗೋಕೃಪಾಮೃತ ಒಂದು 15 ಥರದ ಹಣ್ಣಿನ ಗಿಡಗಳೈತೆ ಸರ್ ಇಲ್ಲಿ. ಅಲ್ಲಿ ಕೆಳಗಡೆ ಒಂದು 15 ಥರದ ಹಣ್ಣಿನ ಗಿಡ ಐತೆ.
ಇದು ಇದೇನಿದು ಈ ಕಲರ್ ಇದೆ?
ಇದು ಜೀವಾಮೃತ ಸರ್ ಇದು.
ಇದು ಜೀವಾಮೃತ, ಗೋಕೃಪಾಮೃತ ಬಹಳ ಒಳ್ಳೇದು.
ಹಾಂ, ಇದು ಗೋಕೃಪಾಮೃತ. ಹಾಂ
ಈಗ ಇಲ್ಲಿ ಗೊಬ್ಬರದ ಗಿಡ ಉನ್ನಾಚಗೌಡರು ಹೇಳ್ತಾರೆ, ಪ್ರತಿಯೊಂದು ತೋಟದಲ್ಲೂ ಗ್ಲಾರಿಸಿಡಿ ಅಂತ ಇರಬೇಕು, ಅದಿದ್ರೆ ಭೂಮಿ ಫಲವತ್ತತೆ ಜಾಸ್ತಿ ಅಂತ.
ನೋಡಿ ಸರ್ ಇದು. ಹಾಂ, ಇದು 1 ವರ್ಷದ ಗಿಡ,
ಒಂದು ವರ್ಷದ ಗಿಡಕ್ಕೆ ನೋಡಿ ಅವ್ರು ಬುದ್ಧಿವಂತಿಕೆ ಮೇಲ್ಗಡೆ ಕಟ್ ಮಾಡ್ತಾರೆ, ಪ್ರೂನಿಂಗ್ ಮಾಡ್ತಾರೆ, ಬಂದು ಸೊಪ್ಪು ಕೆಳಕ್ಕೆ ಆಯ್ತದೆ, ಮತ್ತೆ ಇದು ಮೆಣಸನ್ನು ಬೆಳ್ಸಕ್ಕೆ ಒಂದು ದಾರಿ ಮಾಡಿಕೊಡ್ತು.
ಗೊಬ್ಬರ ಆಗತ್ತೆ.
ಅಲ್ಲೆಲ್ಲ ನೋಡ್ಬೋದು ನೀವೆಲ್ಲ ತವರು ಗ್ಲಿರಿಸಿಡಿ ಹಾಕಿದ್ದಾರೆ. ಅಂದ್ರೆ ಭೂಮಿಗೆ ಏನು ಬೇಕು ಫಲವತ್ತತೆಗೋಸ್ಕರ.
ಚೆನ್ನಾಗಿ ಬಿಟ್ಟಿದ್ದು
ಹಾಂ, ಒಂದು ಗೊನೆ ಸುತ್ತಾನೆ ಅವ್ರು ಬಿಟ್ಟಿದ್ದಾರೆ.
ಗುಂಪು ಬಾಳೆ ಹಾಕಿರೋದು ಇದೇ ಸ್ಟಾರ್ಟ್ ಆಗಿರೋದು ಇವಾಗ.
ಹಾಂ, ಅಲ್ಲೇ ಮೊದಲನೇ ಗೊನೆ ಅನಿಸ್ತದೆ.
ಇದೇ
ಹೌದು ಸರ್.
ಒಂದು ಅದ್ಭುತವಾಗಿ ಇನ್ನೂ ಅದು ಗೊನೆ ಚಿಪ್ಗಳು ಬಿಟ್ಕೊಂಡು ಹೋಗ್ತಾರೆ.
ಮೊದಲನೇ ಗೊನೆ.
ಈಗ ಕಡಿತಾ ಇದೆ.
1
ಒಂದು 10 ಚಿಪ್ ಮೇಲೆ
ಹಾಂ,
2 3
ಬೀಳುತ್ತೆ ಸರ್ ಇದು.
ಹತ್ತಿ ಒಂದು 12ರಿಂದ 15 ಕೆಜಿ ಬರ್ಬೋದು ಅನಿಸ್ತದೆ.
4 5 6 7 8 9 ಬಿಟ್ಟದ ಅಲೆಯ.
ಹಾಂ,
ಹಾಂ, ಬರುತ್ತೆ ಅನಿಸ್ತದೆ. ಮತ್ತೆ ಇಲ್ಲಿ ಆಗ್ಲು ಬಳ್ಳಿ ಹಾಕಿದ್ದಾರೆ.
ಇವೆಲ್ಲ ಅಷ್ಟೇ.
ಆಗ್ಲದ ಬಳ್ಳಿ ಮನೆಗೆ ಆದದ್ದೆಲ್ಲ ಬಿತ್ತನೆ ಬೀಜಗಳಿಲ್ಲೆಲ್ಲ ನೋಡ್ಬೋದು.
ಆ ಬೀಜಗಳಾಗ ಸರ್ ಇದು.
ಬೀಜಗಳು ಮಾಡ್ತಾರೆ, ಮನೆಗಾಗಿ ಮಿಕ್ಕಿ ಆಗ್ತಾ ಇದಾರೆ. ಇಮ್ಯಾಜಿನ್ ಮಾಡ್ಕೊಳ್ಳಿ, ನಮ್ಗೆ ಆಗ್ಲೇ ಮಿಕ್ಕಿ ಸಿಗ್ತಾ ಇದೆ. ಇದೆಲ್ಲ ಅಲ್ಲಿ
ಇದು ನೆರಳು ನೆಟ್ಟದಾಗ ಅಂದ್ಬಿಟ್ಟು ನೆರಳು ಮಾಡಿರೋದು, ಅದಕ್ಕೆ ಆಗಲೂ ಬಳ್ಳಿ ಹಚ್ಚಿದ್ದೀವಿ.
ಯಾವ ಗಿಡ ಇದು?
ಲಿಚ್ಚಿ ಗಿಡ ಸರ್ ಇದು.
ಲಿಚ್ಚಿ ಗಿಡ.
ಹಾಂ ಹಾಂ, ಸೀಬೆ ಐತೆ
ಓಕೆ, ಅದೊಂದು ಹಣ್ಣಿನ ಗಿಡ, ಲಿಚ್ಚಿ ಗಿಡ ಐತೆ. ಹಾಂ, ಮತ್ತೆ ಇಲ್ಲಿ ಮನೆಗೆ ಹಾಕೋದು ಒಂದು ಬದನೆ ಇದೆ, ಪಪ್ಪಾಯ ಇದೆ, ಹಂಗೆ ಗುಂಪಾಳೆ ಇದೆ ನೋಡಿ.
ಸರ್. ಇದು ನೋನಿ ಗಿಡ ಸರ್ ಇದು.
ಎಲ್ಲ ಇಂಟರ್ ನೋನಿ, ನಾವೆಲ್ಲ ಇವತ್ತು ನೋನಿ ಅನ್ನೋದು ಆರೋಗ್ಯಕ್ಕೆ ಇದು ಅಂತಾರೆ. ಇವ್ರು ನೋನಿ ಗಿಡನ ಹಾಕಿದ್ರೆ ಆಲ್ರೆಡಿ ಹಣ್ಣು ಬಿಟ್ಟಿದೆ ನೋಡಿ ವೀಕ್ಷಕರೇ. ಇವರಲ್ಲಿ ಏನಿಲ್ಲ ಅನ್ನಂಗಿಲ್ಲ, ಆಲ್ರೆಡಿ ನೋನಿ ಹಣ್ಣು ಬಿಡ್ತಾ ಇದೆ.
ಇವಾಗ ತಂದು ನೆಟ್ಟಿರೋದು.
ಇವ್ರ ಮನೆಗೆ ಬೇಕಾದ್ರೆ ಮುಂದೊಂದು ದಿನಗಳಲ್ಲಿ ಹಣ್ಣು ಹೂವು ಎಲ್ಲ ಇಲ್ಲೇ ಕಾಣ್ತಾ ಇದೆ. ಮತ್ತು ಸೀಬೆ ಗಿಡ ಇದೆ.
ಆಮೇಲೆ ಒಂದು ಮೆಕಡಮಿ ಐತೆ ಸರ್, ಒಂದು ಮೆಕಡಮಿ ಐತೆ.
ಹ್ಞೂ, ಇದು ಯಾವ ಗಿಡ?
ಇದು ಬೆಣ್ಣೆಹಣ್ಣಿನ ಗಿಡ ಸರ್ ಇದು.
ಬೆಣ್ಣೆಹಣ್ಣು, ಬಟರ್ ಫ್ರೂಟು, ಅದೊಂದು ಗಿಡ ಇದೆ ನೋಡಿ.
ಹಾಂ ಹಾಂ,
ಈಗೆಲ್ಲ ಮೆಕಡೋಮಿ ಏನೋ ಫೇಮಸ್ ಅಂತ ಕ್ಯೂರಿಯಾಸಿಟಿಯಿಂದ ಮಂಜೂರು ಅದನ್ನು ಕೂಡ ತಂದು ಹಾಕಿದ್ದಾರೆ. ಇವಾಗ ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು ಮೆಕಡಮಿ ಗಿಡ, ಕೇಳಿದೆ ಮೆಕಡಮಿ ಗಿಡ ಹಾಕಿದ್ದಾರೆ.
ಇದು ಮೆಕಡಮಿಯಾ ಗಿಡ ಸರ್ ಇದು.
ಅವ್ರು ಅನ್ಕೊಂಡಂಗೆ ಅದು ಚೆನ್ನಾಗಿ ಅದೇ ಬರಲಿ.
ಇದು ಚಕ್ಕೆ ಸರ್ ಇದು.
ಹ್ಞೂ, ಚಕ್ಕೆ ಎಲೆ, ಹಾಂ, ದಾಲ್ಚಿನ್ನಿ.
ದಾಲ್ಚಿನ್ನಿ
ವೀಕ್ಷಕರೇ, ನಾವೆಲ್ಲ ಮಲೆನಾಡು ಅದು ಇದು ಅಂತೀರಿ, ಇವತ್ತು ನಮ್ಮ ಮಂಡ್ಯ ರೈತರು ಕೂಡ ಬೆಳ್ತಾರೆ. ಈಗ ಅದು ಒಂದು ಫೇಮಸ್ ಆಗ್ತದೆ. ಚಕ್ಕೆ, ಜಾಕಾಯಿ, ಗೋಡಂಬಿ ಈ ಥರ ಕೃಷಿ ಆಗ್ತದೆ ನೋಡಿ. ಮನೆಗೆ ಬೇಕಾದ ಚಕ್ಕೆ ಇದೆ.
ಹಾಂ ಸರ್, ಅದು ಸರ್ವ ಸಾಂಬಾರು.
ಹಾಂ, ಸರ್ವ ಸಾಂಬಾರು ಅಂದರೆ ಮಂಜು ಅವ್ರ ತೋಟದಲ್ಲಿ ನೋಡಿ ಅಡಿಕೆ, ಮೆಣಸು, ಬಾಳೆ, ತೆಂಗು, ಮನೆಗೆ ಬೇಕಾದ ತರಕಾರಿಗಳು, ಹಣ್ಣಿನ ಗಿಡಗಳು, ಚಕ್ಕೆ, ಲವಂಗ. ಅವ್ರು ಹಾಗೆ ಹೇಳ್ತಾ ಇದ್ರು, ಒಬ್ಬ ರೈತ ಬರೀ ಒಂದೇ ಕೃಷಿ ಮಾಡಬಾರ್ದು ಅಂತ, ಸಮಗ್ರ ಕೃಷಿ ಮಾಡಬೇಕು ಅಂತ. ಅವರು ಬರೀ ಬಾಯಿ ಮಾತಲ್ಲಿ ಹೇಳಿಲ್ಲ, ಪ್ರತಿಯೊಂದು ಇಲ್ಲೇ ಕಣ್ಮುಂದೆ ನೋಡ್ತಾ ಇದ್ವಿ, ಮಾಡಿ ತೋರಿಸ್ತಾ ಇದ್ದಾರೆ.
ಇದು ಸರ್ ರಂಬೂಟ.
ಇಷ್ಟು ರಾಂಬೂಟ. ಓಕೆ ನೋಡಿ, ಅವ್ರು ಹೇಳ್ತಿಲ್ಲ 10-15 ಹಣ್ಣಿನ ಜಾತಿ ಅಂತ. ರಾಂಬೂಟ ಗಿಡ.
ಇದು ಮ್ಯಾಂಗೋಸ್ಟಿನ್ ಸರ್ ಇದು.
ಓಕೆ, ಮ್ಯಾಂಗೋಸ್ಟಿನ್ ಏನಿದ್ರ ವಿಶೇಷ?
ಸರ್ ಇದು ಅದೇ ಹಣ್ಣುಗಳು ಸರ್, ನಾವು ಕೊಂಡಂತೂ ತಿನ್ನಿಗೆ ರಂಬೂಟ.
ಹಾಂ, ಏನು ಹೇಳಿದ್ರಲ್ಲ ಹೆಸರು? ರಾಂಬೂಟ.
ಹಾಂ,
ಇನ್ನೊಂದು ಯಾವುದೋ ಮ್ಯಾಂಗೋಸ್ಟೀನ್ ಅಂದ್ರೆ ಹೇಳಲ್ಲ ಅದು.
ಇದೆ ಸರ್ ಮ್ಯಾಂಗೋಸ್ಟಿನ್, ಅದು ರಂಬೂಟ ಮ್ಯಾಂಗೋಸ್ಟಿನ್.
ಹಾಂ, ಇದು ಮ್ಯಾಂಗೋಸ್ಟೀನ್.
ಹಾಂ ಹಾಂ ಸರ್, ಎಲ್ಲ ಹಣ್ಣಿನ ಗಿಡಗಳು, ವಿದೇಶಿ ಹಣ್ಣುಗಳು ಸರ್ ಇದು.
ಓಕೆ, ಏನಿದ್ರ ವಿಶೇಷ? ಬೇರೆ ಎಕ್ಸಾಟಿಕ್ ಫ್ರೂಟ್ಸು ಕೂಡ ಇಲ್ಲಿ ಹಾಕಿದ್ದಾರೆ.
ಹಾಂ, ಇದು ರೋಸ್ ಆಪಲ್ ಸರ್ ಇದು.
ಓಕೆ ಓಕೆ ಓಕೆ. ಹಾಂ ನೋಡಿ, ನಾನು ಒಂದೊಂದು ಕೇಳಿದ್ವಿ, ಇವತ್ತು ನಾವು ನೋಡ್ತಾ ಇದ್ದೀವಿ ಮೆಕಡೋಮೆ ಕೇಳಿದ್ದು. ಓಕೆ, ಇದು ಮಾಮೂಲಿ.
ಅದೊಂದು
ಕಿತ್ಲೆ ಗಿಡ ಇದು.
ಓಕೆ, ಹಾಂ, ಇದು ಇರ್ಲಿಕಾಯ್ದಾ?
ಕಿತ್ಲೆ ಕಿತ್ಲೆ ಸರ್, ಅಂದ್ರೆ ಈಗ
ಇವಾಗ
ಕಿತ್ಲೇನಾ?
ತಂದು ನೆಟ್ಟಿರೋದು, ಅಂದ್ರೆ
ನೆಟ್ಟಿರೋದು.
ಹಾಂ,
ಇದ್ರ ಪ್ಯಾಕೆಟಲ್ಲೇ ಹೂ ಬಿಟ್ಬಿಟ್ಟಿತ್ತು ಸರ್ ಇದು.
ಅಲ್ಲೇ ಒಂದು ಕಾಯಿ ಆಗಿರೋ ಕಿತ್ಲೆ ಹಾಕಿದ್ದಾರೆ.
ಅಂದ್ರೆ ಅದು
ಅಂದ್ರೆ
ಹಾಂ,
ಬಿದೋಗೈತೆ ಸರ್ ಅದು ಚೆನ್ನಾಗಿ.
ಅದು ಇನ್ನು ಭೂಮಿಗೆ ಬೇರೆ ಕೊಟ್ಟಿಲ್ಲ ನಮ್ಮ ಭೂಮಿಗೆ.
ಸರಿ ಸರಿ, ಅದು ಗಿಡ ಬೆಳಿಬೇಕಲ್ಲ.
ಇದು ವಾಟರ್ ಆಪಲ್ ಸರ್ ಇದು.
Water apple. Okay okay
dragon ಅದೇ, ಲಕ್ಷ್ಮಣ್ ಫಲ ಅದೇ, ಬೆಣ್ಣೆಹಣ್ಣು ಗಿಡ ಐತೆ, ಆಮೇಲೆ ತಾರಾಫಲ ಐತೆ, ಕಿತ್ಲೆ ಮೂಸುಂಬಿ ಐತೆ.
okay okay. ಓ, ಅಂದರೆ ಇನ್ನು ನೀವು ಹೇಳ್ದಂಗೆ ಪ್ರತಿಯೊಂದು ನಮ್ಗೇನು ಮನೆಗೆ ಬೇಕು ಸೀಸನ್ಗಳು ಬರೋದೆಲ್ಲ ಹಾಕಿದರೆ.
ಹಾಂ
ಮತ್ತು ಇವರು ಹಣ್ಣೊಂದಲ್ಲೇ ನೋಡಿ, ಇವರೆಲ್ಲರೂ ಪೈಪ್ಲೈನ್ಗಳೆಲ್ಲ ನೋಡ್ಬೋದು. ಒಂದು ಅದ್ಭುತವಾಗಿ ಇರೋ ನೀರನ್ನ ಯುಟಿಲೈಸ್ ಮಾಡ್ಕೊಳ್ಳೋಕ್ಕೆ ಕರೆಕ್ಟಾಗಿ ಅಲ್ಲಲ್ಲೇ ಒಂದು ವಾಲ್ಗಳು ಹಾಕೊಂಡಿದ್ದಾರೆ ನೋಡಿ. ಅಲ್ಲೊಂದು ವೆಂಚೂರಿ ಇತ್ತು, ತಿರ್ಗಾ ಇಲ್ಲೊಂದು ವೆಂಚೂರಿ ಇದೆ.
ಒಂದು 5 6 ಅದು
5-6 ವೆಂಚುರಿಗಳು ಹಾಕೊಂಡಿದ್ದಾರೆ. ಅಂದ್ರೆ ಇರೋ ನೀರನ್ನೇ ಒಂದು ಸಮಗ್ರವಾಗಿ ಅವರು ಮೇಂಟೈನ್ ಮಾಡ್ತಾ ಇದ್ದಾರೆ. ಇದು ನಮ್ದು ಕಾಡು ಪ್ರದೇಶ, ಆಗ್ಲೇ ಹೇಳ್ದಂಗೆ ಇಲ್ಲಿ KRS ಮೇಲ್ಭಾಗ, ನಮ್ಗೆ ಯಾವುದೇ ನೀರಾವರಿ ವ್ಯವಸ್ಥೆ ಇಲ್ಲ. ಇರೋ ಬೋರ್ ನೀರಲ್ಲೇ ಇವರು ಒಂದು ಅದ್ಭುತವಾಗಿ ನೋಡಿ ಎಲ್ಲ ಕರ್ಗುನ ಕಬ್ಬನ್ ತರ್ಗು ಮಲ್ಚ್ ಮಾಡಿದ್ದಾರೆ.
ಕರಗನ್ ಮಲ್ಚ್ ಮಾಡಿದ್ದೆ ಸರ್ ಇದಕ್ಕೆ.
ಅಂದ್ರೆ ತಂದೆ ಮಕ್ಕಳು ಮತ್ತೆ ಅವ್ರ ಮನೆಯವರು ಮತ್ತೆ ಅವ್ರ ತಾಯಿ 4 ಜನ ಒಂದು ಪ್ರೀತಿಯಿಂದ ಕೃಷಿ ಮಾಡೋದ್ರಿಂದ, ಬೆಳಗ್ಗೆ ಒಂದು 2-3 ಗಂಟೆ, ಸಂಜೆ 2-3 ಗಂಟೆ ಮಾಡೋದ್ರಿಂದ ಒಂದು ಅದ್ಭುತವಾಗಿ ಈಗ ಆಲ್ರೆಡಿ 5ರಿಂದ 6 ಲಕ್ಷ ಆದಾಯ ಮಾಡ್ಕೊಳ್ತಾ ಇದ್ದಾರೆ. ಮುಂದಿನ ಇನ್ನೂ ಒಂದು 5-6 ವರ್ಷದಲ್ಲಿ ಒಂದು 15 ಲಕ್ಷ ಆದಾಯ ಬರುತ್ತೆ. 1.5 ಎಕರೆಯಲ್ಲಿ 1.5 ಎಕರೆ 15 ಲಕ್ಷ ಆದಾಯ ಅದನ್ನು ಕಡಿಮೆ ಎಲ್ಲ ತಿಂಗಳಿಗೆ 1.25 ಲಕ್ಷ ಆಯಿತು. ಇದು ಒಬ್ಬ ರೈತನಿಗೆ ಎಲ್ಲ ರೀತಿ ಒಂದು ಸರ್ವಾಂಗೀಣ ಅಭಿವೃದ್ಧಿನ ದಾರಿ ಮಾಡಿಕೊಡ್ತೆ. ಒಬ್ಬ ಸಾಫ್ಟ್ವೇರ್ ಇಂಜಿನಿಯರು 1.5 ಲಕ್ಷ ಸಂಬಳ ತಗೊಂಡ್ರೆ 50,000 ಟ್ಯಾಕ್ಸೇ ಕಟ್ಟಬೇಕು. ನಮ್ಮ ರೈತರಿಗೂ ಏನು ಟ್ಯಾಕ್ಸ್ ಇಲ್ಲ. 1 ಲಕ್ಷ ರೂಪಾಯಿನಷ್ಟು ಆದಾಯ ಉಳಿತಾ ಇದೆ ಅಂದರೆ ಇದೊಂದು ದೊಡ್ಡ ಸಾಧನೆ. 1.5 ಎಕರೆ ಎಲ್ಲಿ ಜಮೀನೇನು ಹೆಚ್ಚಾಗಿಲ್ಲ. ಇವೆಲ್ಲ ನೋಡಿದಾಗ ನಿಜವಾಗ್ಲೂ ತಂದೆ ಮಕ್ಕಳು ಶ್ರಮ ಒಂದು ಮೆಚ್ಚಬೇಕು ಅನ್ನಿಸ್ತದೆ, ಒಂದು ಮಾದರಿ ಅನ್ನಿಸ್ತದೆ. ಇವ್ರದ್ದು ಒಂದು ಏನೊಂದು ಪ್ರೀತಿಪೂರ್ವಕ ಶ್ರಮದ ಕೆಲಸ ನೂರಾರು ಜನ ನೋಡಲಿ, ಅವರು ಹಂಗೆ ಬದಲಾಗಲಿ. ಅವ್ರ ಥರ ಪ್ರೀತಿ ಮಾಡಿದ್ರೆ ಮಾತ್ರ ಸಕ್ಸಸ್ ಆಗೋದು, ಒಂದೇ ಸತಿ ಯಾರೂ ಆಗೋಕ್ಕಲ್ಲ.
ಹೌದು.
ಮುಂದಿನ ದಿನಗಳು ಅವ್ರು ಹೇಳ್ದಂಗೆ ಕೆಮಿಕಲ್ಲು ಮುಕ್ತ, ರಾಸಾಯನಿಕ ಮುಕ್ತ ಕೃಷಿ ಮಾಡಲಿ, ಹೆಚ್ಚುಮೆ ಉಳುಮೆ ಮಾಡೋದು ಬೇಡ. ಮತ್ತು ಅವ್ರು ಹೇಳ್ದಂಗೆ ಡಾಕ್ಟ್ರು ಸಾಯಿಲು ಈ ಥರ ಬಯೋ ಫರ್ಟಿಲೈಸರ್ ಯೂಸ್ ಮಾಡಲಿ, ಜೀವಾಮೃತ ಯೂಸ್ ಮಾಡಲಿ, ಕೊಟ್ಟಿಗೆ ಗೊಬ್ಬರ ಯೂಸ್ ಮಾಡಿ ಒಂದು ವಿಷಮುಕ್ತ ಆಹಾರನ ನಮ್ಮ ಗ್ರಾಹಕರುಗಳಿಗೆ ಕೊಡಲಿ ಅಂತ ನಾನು ಇನ್ನೊಮ್ಮೆ ಕೇಳ್ಕೊಳ್ತಾ, ಈ ಥರ ನೂರಾರು ಜನ ರೈತರ ಸಂಖ್ಯೆ ಜಾಸ್ತಿ ಆಗಲಿ ಅಂತ ಹೇಳ್ತಾ ಇವ್ರನ್ನ ಪರಿಚಯ ಮಾಡಿಕೊಟ್ಟ ನಮ್ಮ ಶ್ರೀ ಡಾಕ್ಟರ್ ಸಾಯಿಲ್ ಪ್ರವರ್ತಕರ ಕುಮಾರ್ ಅವ್ರಿಗೂ ಕೂಡ ಒಂದು ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಎಲ್ಲರೂ ಪರವಾಗಿ
Thank you sir.
ನಮಸ್ತೆ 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 ನಮಸ್ತೆ.
ಮಂಜು ಅವ್ರಿಗೆ ಮತ್ತೆ ಅವ್ರ ತಂದೆಯವ್ರಿಗೂ ಕೂಡ ಪ್ರೀತಿಯಿಂದ ನಮಸ್ಕಾರ ಮಾಡ್ತೀನಿ. Thank you, thank you very much.